ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಶರಣು ಶರಣಾರ್ಥಿ. ನಾನು ರಾಜಶೇಖರ್. ವೀಕ್ಷಕರೇ, ಇವತ್ತಿನ ವಿಶೇಷ ಕಾರ್ಯಕ್ರಮ ಶರಣಚೇತನ, ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಕಾರ್ಯಕ್ರಮಕ್ಕೆ. ಸೊ ಹಾಗಿದ್ದಂದ್ರೆ ಶರಣಚೇತನ ಕಾರ್ಯಕ್ರಮದಲ್ಲಿ ಯಾವ ಮಾಹಿತಿ, ಯಾವ ವಿಚಾರದ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ. ಸೊ ಬಹುಶಃ ನಿಮ್ಮ ಒಂದು ಕಾತುರತೆಗೆ ನಮ್ಮದೊಂದಷ್ಟು ಮಾಹಿತಿಯನ್ನು ಜೋಡಿಸಿದಾಗ ಬಹುಶಃ ನೀವು ಏನ್ ನಿರೀಕ್ಷೆ ಮಾಡ್ತಾ ಇದ್ರೋ ಅದಕ್ಕಿಂತಲೂ ದುಪ್ಪಟ್ಟಾದ ವಿಚಾರವನ್ನ ಇವತ್ತು ನಾವು ಈ ಕಾರ್ಯಕ್ರಮದಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀವಿ. ಖಂಡಿತವಾಗಿ ನಮ್ಮ ಬಸವ ತತ್ವಗಳನ್ನ ಬಸವ ವಾಹಿನಿ ಈಗಾಗಲೇ 3 ವರ್ಷಕ್ಕೂ ಅಂದ್ರೆ 3 ವರ್ಷ 7 ತಿಂಗಳ ಒಂದು ಕಾಲಾವಧಿಯಲ್ಲಿ ಸತತವಾಗಿ ನಮಗೆ ಒಂದಲ್ಲ ಒಂದು ಆಯಾಮದಲ್ಲಿ ಪ್ರಚಾರವನ್ನ ಮಾಡ್ತಾ ಬರ್ತಾ ಇದೆ. ಗಾಯನ ಇರ್ಬೋದು, ನೃತ್ಯ ಇರ್ಬೋದು, ವಚನಗಳನ್ನ ನಾವು ನೃತ್ಯದ ಮೂಲಕ ಮಾಡುವಂಥದ್ದು ಇರ್ಬೋದು, ಹಲವಾರು ಆಯಾಮಗಳಲ್ಲಿ ನಿಮಗೆ ಪರಿಚಯ ಮಾಡ್ತಾ ಇದೆ. ಕಾರಣ ಇಷ್ಟೇ, ಬಸವ ವಾಹಿನಿ ಆಗಿರ್ಬೋದು ಅಥವಾ ಬಸವ ತತ್ವಗಳಾಗಿರ್ಬೋದು, ಇದರ ಉದ್ದೇಶ ಒಂದೇ, ನಿಮ್ಮ ಜೀವನಕ್ಕೆ ಬೇಕಾದಂತಹ ಒಳ್ಳೆ ಒಳ್ಳೆ ವಿಚಾರಗಳನ್ನ ಆ ಶರಣರಮಿ ನೀಡಿದ್ದಾರೆ, ಅವುಗಳನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅನ್ನುವಂಥದ್ದು ಅಷ್ಟೇ ನಮ್ಮ ಮಾತಾಗಿದೆ. ಸೊ ಇವತ್ತು ಕೂಡ ಈ ಶರಣಚೇತನ ಅನ್ನುವಂಥ ಕಾರ್ಯಕ್ರಮದಲ್ಲೂ ಕೂಡ ಇದೇ ಮಾತುಗಳನ್ನ, ಬಸವ ತತ್ವದ ಮಾತುಗಳನ್ನ ಮತ್ತು ತತ್ವಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅದರಿಂದ ನಮ್ಗೆ ಎಷ್ಟು ಲಾಭಗಳಿದೆ, ಆದ್ರೂ ನಾವ್ ಯಾಕದ್ರ ಬಗ್ಗೆ ಇನ್ನೂ ಕೂಡ ಯೋಚನೆ ಮಾಡ್ತಾ ಇದ್ದೀವಿ. ಕೆಲವರು ಅಳವಡಿಸ್ಕೊಳ್ತಾ ಇದ್ದಾರೆ, ಆದ್ರೂ ಅವ್ರಿಗೆ ಇನ್ನೂ ಕೂಡ ಪರಿಪೂರ್ಣವಾದ ಮಾಹಿತಿ ಇಲ್ಲ. ಸೊ ಹಾಗಾಗಿ ಈ ಎಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋದಕ್ಕೋಸ್ಕರನೇ ಇವತ್ತು ನಮ್ಮ ಜೊತೆ ಇರುವಂತಹ ಅತಿಥಿ, ಸೊ ಆ ಅತಿಥಿ ಬಗ್ಗೆ ನಮಗೆ ಪರಿಚಯ ಮಾಡ್ಕೊಡೋದಕ್ಕೆ ಖುಷಿ ಅನ್ಸುತ್ತೆ. ಸೊ ಇವರು ನಮ್ಮ ಕನ್ನಡ ಚಿತ್ರರಂಗದ ಖ್ಯಾತ ನಟರು, ಹಾಗನೇ ಸಾಮಾಜಿಕ ಕಾರ್ಯಕರ್ತರು ಅಂತಾನೆ ಹೇಳ್ಬೋದು. ಸೊ ಬಹುಶಃ ನಿಮಗೆ ಗೊತ್ತಾಗಿರುತ್ತೆ, ಶರಣ ಚೇತನ ಕಾರ್ಯಕ್ರಮದಲ್ಲಿರುವಂತದ್ದು ಚೇತನ್ ಕುಮಾರ್ ಸರ್. ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ, ಶರಣು ಶರಣಾರ್ಥಿ.
ಶರಣಾರ್ಥಿ ನಿಮಗೂ ಕೂಡ ಶರಣ.
ಸರ್, ಬಹಳ ಖುಷಿ ಅನ್ಸುತ್ತೆ. ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದ್ರೆ ನೀವು ಟೈಮ್ ಮಾಡ್ಕೊಂಡು ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀರಾ,
ನೀವು ಕೂಡ BASAVA TV ಭಾಳ ಅದ್ಭುತವಾದ ಕೆಲಸಗಳು ಮಾಡ್ಕೊಂಡು ಬಂದಿದ್ದೀರಾ. ಈ ಒಂದು ರೀತಿಯಲ್ಲಿ ಒಂದು ಸಿದ್ಧಾಂತಕ್ಕೆ, ಒಂದು ಸಮಾನತೆಗೆ, ಒಂದು ನ್ಯಾಯಕ್ಕೆ, ಒಂದು ಶರಣ ತತ್ವಕ್ಕೆ, ಒಂದು ಒಂದು ಉತ್ತಮ ಸಮಾಜಕ್ಕೆ ಏನೇನು ಬೇಕೋ ಆ ಅಂಶಗಳನ್ನು ನೀವು ಜನರಿಗೆ ಹರಡಿಸ್ತಾ ಇದ್ದೀರಾ, ಅದನ್ನು ಜೀವಂತವಾಗಿ ಬದುಕ್ತಾ ಇದ್ದೀರಾ, ಅಳವಡಿಸ್ಕೊಳ್ತಾ ಇದ್ದೀರಾ.
ತುಂಬಾ ಸಂತೋಷ ಸರ್,
ನಮಗೆ ಭಾಳ ಹೆಮ್ಮೆ ಆಗುತ್ತೆ.
ತುಂಬಾ ತುಂಬಾ ಸಂತೋಷ ಸರ್. ಸರ್, ಹಾಗಿತ್ತಂದ್ರೆ ಮಾತು ಅಲ್ಲಿಂದಾನೇ ಶುರು ಮಾಡೋಣ.
ಹ್ಞೂ
ಬಸವ ತತ್ವಗಳನ್ನ ತಾವು ಹಾಗೇನೆ ತಮ್ಮ ಪೋಷಕರಿಂದ ತಾವು ಎಲ್ಲವನ್ನು ಕೂಡ ಅಳವಡಿಸ್ಕೊಂಡು ಅದೇ ರೀತಿಯಾಗಿ ಅದೇ ದಿಸೆಯಲ್ಲಿ ನಡೀತಾ ಇದ್ದೀರಿ. ಸೊ ನೀವು ಹುಟ್ಟಿ ಬೆಳೆದದ್ದು, ನಿಮ್ಮ ವಿದ್ಯಾಭ್ಯಾಸ ಎಲ್ಲವೂ ಕೂಡ ಫಾರಿನಲ್ಲೇ ಆಗಿದ್ರೂ ಕೂಡ ಆ ಬಸವ ತತ್ವಗಳ ಬೇರನ್ನ ನೀವು ಇವತ್ತು ಬಿಟ್ಟಿಲ್ಲ.
ಹ್ಞೂ
ಸೊ ಮೊದಲನೇದಾಗಿ ಆ ಎಲ್ಲ ವಿಚಾರಗಳನ್ನ ಮಾತಾಡೋದಕ್ಕಿಂತ ಮುಂಚಿತವಾಗಿ ಬಸವ ತತ್ವಗಳ ಬಗ್ಗೆ ನಿಮ್ಮದೇ ಆದಂತಹ ಒಂದು ವೈಯಕ್ತಿಕ ಅಭಿಪ್ರಾಯ ಏನಂತೀರಾ?
ನಮಗೆ ಇವತ್ತಿನ ದಿನ ಅನೇಕ ರೀತಿಗಳಿಂದ 10,000 ವರ್ಷ ಅದಕ್ಕಿಂತ ಜಾಸ್ತಿ ಇರ್ಬೋದು ಲಿಂಗ ಭೇದ ಭಾವನೆ, 3,500 ವರ್ಷದ ಜಾತಿ ಭೇದ ಭಾವನೆ, ಅದರ ಜೊತೆ ಈ ಒಂದು ಬಂಡವಾಳಶಾಹಿ ವ್ಯವಸ್ಥೆಯ ದಬ್ಬಾಳಿಕೆ, ಅದರ ಜೊತೆ ಒಂದು ರೀತಿ ವಸಾಹತುಶಾಹಿ ದಬ್ಬಾಳಿಕೆ, ಮತ್ತು ಇವತ್ತಿನ ದಿನದ ಭ್ರಷ್ಟಾಚಾರ, ಬೇರೆ ಬೇರೆ ರೀತಿಯ ಅನೈತಿಕತೆ, ಬೇರೆ ಬೇರೆ ರೀತಿಯ ಭೇದ ಭಾವನೆಗೆ ಪರಿಹಾರ ಎಲ್ಲಾದರೂ ಇದ್ದರೆ ರಾಜಶೇಖರ್ ಅವರೇ, ಅದು ನಮ್ಮ ಶರಣ ತತ್ವದಲ್ಲಿ, ಬಸವ ತತ್ವದಲ್ಲಿ.
ಹ್ಮ್ ಹ್ಮ್
ಮತ್ತು ನಾನು ಅದನ್ನು ಒಂದು ಸ್ವಲ್ಪ ಬಹುಜನ್ ಚಿಂತನೆಗಳು ಅಂದರೆ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್ ಚಿಂತನೆಗಳಲ್ಲಿ ಅದು ನಮಗೆ ಎದ್ದು ಕಾಣುತ್ತೆ. ಸೊ ಶರಣ ತತ್ವಗಳಲ್ಲಿ, ವಚನ ಸಾಹಿತ್ಯಗಳಲ್ಲಿ ನಮಗೆ ಇವತ್ತಿನ ದಿನದ ಸಮಸ್ಯೆಗಳಿಗೆ ಪ್ರತಿಯೊಂದು ಪರಿಹಾರ ಕಾಣುತ್ತೆ.
ಓಕೆ.
ನಾವೇನು ಮಾಡ್ತೀವಿ ಎಷ್ಟೋ ಸಲ ಅಂದರೆ 12ನೇ ಶತಮಾನದಲ್ಲಿ ಅದನ್ನು ಒಂದು ರೀತಿ ಚರ್ಚೆ ಮಾಡೋದು, ಅದನ್ನೇ ವೈಭವೀಕರಣ ಮಾಡೋದು, ಅದನ್ನೇ ಹೊಗಳೋದು, ಹೊನ್ನಶೀಲಕ್ಕೆ ಏರ್ಸೋದು ಅನ್ನೋದು ಬಸವಣ್ಣವ್ರು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ರೀತಿ ಮಾಡ್ತೀವಿ.
ಖಂಡಿತ.
ಆದರೆ ಮುಖ್ಯವಾಗಿ ಆ ಚಿಂತನೆಗಳನ್ನ ನಾವು ಆಧುನಿಕತೆಗೆ ತರಬೇಕು. ನಮ್ಮ 21ನೇ ಶತಮಾನದಲ್ಲಿ 2021ಗೆ ನಮ್ಮ ಬಸವ ಚಿಂತನೆಗಳು, ಶರಣ ತತ್ವಗಳು, ಆ ಅನುಭವ ಮಂಟಪದ ಪ್ರಜಾಪ್ರಭುತ್ವದ ವ್ಯವಸ್ಥೆ, ಚರ್ಚೆ, ಪ್ರಶ್ನೆ ಮಾಡೋದು, ವೈಚಾರಿಕತೆ, ವೈಜ್ಞಾನಿಕತೆಗೆ ಬೆಲೆ ಕೊಡೋದು, ಮೌಢ್ಯದ ವಿರುದ್ಧ ನಿಂತ್ಕೊಳ್ಳೋದು, ಸಮಾನತೆ ನ್ಯಾಯಕ್ಕೋಸ್ಕರ ಏನು ನಮ್ಮ ಸಂವಿಧಾನದಲ್ಲಿದೆ ಅದನ್ನು ಜೀವಂತವಾಗಿ ಅಳವಡಿಸ್ಕೊಂಡು ಬದುಕೋದು, ಅದು ಇವತ್ತಿಗೆ ನಾವು ಮಾಡಬೇಕು.
ಖಂಡಿತ ಸರ್. ಹ್ಮ್ ಖಂಡಿತ. ಹ್ಮ್ ಖಂಡಿತ.
ನಾವು ಬರೀ ಒಂದು 12ನೇ ಶತಮಾನದಲ್ಲಿ ಬಸವಣ್ಣವರು ಒಂದು ಸಮಾಜ, ಉತ್ತಮ ಸಮಾಜ ಕಟ್ಟಿದ್ರು, ಶರಣರು ಒಂದು ಈ ಥರ ಮಾಡಿದ್ರು, ನಮ್ಮದು ಆ ರೀತಿಯ ಹಿನ್ನೆಲೆಯಿಂದ ಬರ್ತೀವಿ ಅಂತ ಹೊಗಳೋದಲ್ಲ.
ನಿಜ ನಿಜ ಸರ್. ಹ್ಮ್ ಓಕೆ.
ನಾವು ಇವತ್ತಿನ ದಿನ ನಮ್ಮಲ್ಲಿರೋ ಶರಣ ತತ್ವ ಆಚೆ ತೆಗಿಬೇಕು. ನಮ್ಮೆಲ್ಲರಲ್ಲಿರೋ BASAVANNA, ನಮ್ಮೆಲ್ಲರಲ್ಲಿರೋ ಅಕ್ಕ ಮಹಾದೇವಿ, ನಮ್ಮೆಲ್ಲರಲ್ಲಿರೋ ಮಾದಾರ ಚೆನ್ನಯ್ಯ, ನಮ್ಮೆಲ್ಲರಲ್ಲಿರೋ ಸೂಳೆ ಸಂಕವ್ವ ನಾವು ಹಂತ ಹಂತವಾಗಿ ಆಚೆ ತರಬೇಕು. ಆವಾಗ ನಾವು ನಿಜವಾಗ್ಲೂ ಜೀವಂತವಾಗಿ ನಾವು ಬಸವ ತತ್ವ ನಾವು ಉಳಿಸ್ತಾ ಇದ್ದೀವಿ. ಯಾವಾಗ ನಾವು 12ನೇ ಶತಮಾನಕ್ಕೆ ಸೀಮಿತ ಮಾಡ್ತೀವೋ ಆ ಒಂದು ವಿಚಾರಗಳು ಅಲ್ಲೇ ಸತ್ತೋಯ್ತು, ಅಲ್ಲೇ ಸೀಮಿತ ಆಗ್ಬಿಡ್ತದು 12ನೇ ಶತಮಾನಕ್ಕೆ.
ಖಂಡಿತ. ಅಲ್ಲೇ ಆಗ್ಬಿಡುತ್ತೆ. ನಿಜ ನಿಜ ಸರ್. ಹ್ಮ್ ಹ್ಮ್
ಬಸವ ತತ್ವದ ವಿಶೇಷತೆ ಏನಂದರೆ ಅದು ಕಾಲ ಕಾಲ ತಕ್ಕಂತೆ ಫ್ಲೆಕ್ಸಿಬಲ್ ಆಗಿರುತ್ತೆ, ಮೋಲ್ಡ್ ಆಗುತ್ತೆ.
ಹೌದು.
21ನೇ ಶತಮಾನಕ್ಕೆ ನಾವು ಹೆಂಗೆ ಸಮಾನತೆ, ನಾನು ನೋಡೋದೇನು ರಾಜಶೇಖರ್ ಅವರೇ ಅಂದರೆ ಬಸವ ತತ್ವ ಶರಣ ತತ್ವನ ನಾನು ಒಂದು ಅದರಲ್ಲಿ ನೋಡೋ ವಿಶೇಷತೆ ಅಂದರೆ ಸಮಾನತೆ, ನ್ಯಾಯ ಮತ್ತು ವೈಜ್ಞಾನಿಕತೆ.
ಖಂಡಿತ. ನಿಜ.
ಆ ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಬರೀ ಒಂದು ರೀತಿ ಒಂದು ಸಮುದಾಯದಲ್ಲಿ ಹುಟ್ಟಿರೋ ಜವಾಬ್ದಾರಿ ಅಲ್ಲ.
ಹೌದು
ಯಾರ್ಯಾರು ಭಾರತದ ಸಂವಿಧಾನದ ಬಗ್ಗೆ ಗೌರವ ಇರ್ತಾರೋ, ಸಂವಿಧಾನದ ಪ್ರಿಯಾಂಬಲಲ್ಲಿ ಏನು ಹೇಳುತ್ತೆ?
ಹೌದು.
ಸಮಾನತೆ ಮತ್ತು ನ್ಯಾಯ ಹೇಳುತ್ತೆ. ವಚನಗಳಲ್ಲಿ ಹೇಳುತ್ತೆ, ಅದೇ ಹೇಳುತ್ತೆ.
ಅದೇ ಹೇಳೋದು.
ಪ್ರಪಂಚದಲ್ಲಿ ಯಾರೇ ಒಂದು ಮನುಷ್ಯರು ಮನುಷ್ಯತ್ವ ಭೇದ ಭಾವನೆ ಇರಬಾರ್ದು ಅಂತ ಹೇಳ್ತಿರೋ, ಅದು ಬಿಳಿಯೋರಾಗಿರಲಿ ಕರಿಯೋರಾಗಿರಲಿ, ಅದು ಯಾವುದೇ ಜಾತಿನಲ್ಲಿ ಹುಟ್ಟಿರಲಿ, ಅವರು ಸಮಾನತೆಗೋಸ್ಕರ ಹೋರಾಟ ಮಾಡಿದ್ರೆ ಬದುಕಿದ್ರೆ ಅವರು ಕೂಡ ಬಸವ ತತ್ವದ ಜೀವಂತವಾಗಿ ಉಳಿಸಿದ್ದಾರೆ.
ಹೌದು. ಖಂಡಿತ.
ನಾವು ಒಂದು ಸಮುದಾಯಕ್ಕೆ ಹುಟ್ಟಿದೀವಿ ಅಂದಿದ ತಕ್ಷಣ ನಾವು ಬಸವ ತತ್ವ ನಮ್ಮದೇ, ನಾವು ಬಸವ ತತ್ವ ಜೀವಂತವಾಗಿ ಉಳಿಸ್ತಾ ಇದ್ದೀವಿ ಅಂತ ಅನ್ಕೋಬಾರ್ದು.
ಹ್ಮ್ ಹ್ಮ್ ನಿಜ ನಿಜ, ಅದು ಖಂಡಿತ ಅದು.
ನಿಜವಾಗ್ಲೂ ಯಾರು ಈ ಸಿದ್ಧಾಂತನ ಬದುಕ್ತಾ ಇದ್ದಾರೋ ಅವರು ಶರಣತತ್ವವನ್ನು ಉಳಿಸ್ತಾ ಇದ್ದಾರೆ ಹೊರತು ಅಸ್ಮಿತೆಯಿಂದ ಶರಣತತ್ವ ಉಳ್ಸೋಕ್ಕಾಗಲ್ಲ.
ಹ್ಮ್ ಹ್ಮ್
ಅದು ಯಾವುದೇ ಬಹುಜನ ನಾಯಕಿಯರು ನಾಯಕರಾಗ್ಬೋದು. ನಾರಾಯಣ ಗುರು ಜಯಂತಿ ಆಯಿತು ಇತ್ತೀಚೆಗೆ.
ಹೌದು.
ನಾರಾಯಣ ಗುರು ಯಾವ ಒಂದು ಬಿಲ್ಲವ ಈಡಿಗ ಸಮುದಾಯಕ್ಕೆ ಸೀಮಿತ ಅಲ್ಲ. ನಾರಾಯಣ ಗುರು ಸಮಾನತೆ, ಆಧ್ಯಾತ್ಮಿಕತೆ, ಶಿಕ್ಷಣ, ಈ ಒಂದು ಉತ್ತಮ ಸಮಾಜದ ಕನಸು ಯಾರಿದೆಯೋ ಅದು ನಾರಾಯಣ ಗುರು.
ಹೌದು.
ಬಾಬಾ ಸಾಹೇಬ್ ಅಂಬೇಡ್ಕರು ಹಾಗೇನೆ, ಪೆರಿಯಾರು ಹಾಗೇನೆ, ಸಾವಿತ್ರಿಬಾಯಿ ಫೂಲೆನೂ ಹಾಗೇನೆ.
ಖಂಡಿತ ಖಂಡಿತ ಸರ್. ಖಂಡಿತ. ಹಾಗಾದ್ರೆ ಬಸವ ತತ್ವಗಳು ಅನ್ನೋದ್ರ ಬಗ್ಗೆ ಬಹುಶಃ ನೀವು ಸಂಕ್ಷಿಪ್ತವಾಗಿ ಎಲ್ಲವನ್ನೂ ನೀವು ಹೇಳಿದ್ರಿ. ಯಾಕಂದ್ರೆ ಬಸವ ತತ್ವ ಎಲ್ಲ ಕಾರ್ನರ್ನ ಟಚ್ ಮಾಡಿದೆ. ಇಂಥದ್ದನ್ನ ಬಿಟ್ಟಲ್ಲಿ ನೀವು ಹೇಳಿದಂಗೆ ಸಮಾನತೆ ಇರ್ಬೋದು, ಲಿಂಗಭೇದ, ವರ್ಣಭೇದ, ಜಾತಿ ಭೇದ ಇವೆಲ್ಲವನ್ನೂ ಕೂಡ ಕಲೆ ಹಾಕಿ ಒಂದು ಮುಕ್ತವಾದ ವೇದಿಕೆ ಸ್ಥಾಪನೆ ಮಾಡಿಕೊಡ್ತು ನಮಗೆ. ನಿಮಗೆ ಅನಿಸ್ತಾ ಇದೆಯಾ ಬಸವ ತತ್ವಗಳು ಇವತ್ತು ಪ್ರತಿಯೊಬ್ಬರಿಗೂ ಕೂಡ ತಲುಪಿದೆ ಅಂತ?
ಪ್ರತಿಯೊಬ್ಬರಿಗೂ ಕೂಡ ತಲುಪಿಲ್ಲ.
ತಲುಪಿಲ್ಲ ಅಂತೀರಿ.
ಆದರೆ ಮುಖ್ಯವಾಗಿ ಅದನ್ನು ನಾವು ಸಮಾಜಕ್ಕೆ ಒಂದು ರೀತಿ ವ್ಯವಸ್ಥೆಯಲ್ಲಿ ಬಸವ ತತ್ವನ ಕಾರ್ಯರೂಪ ಆಗಿ ತರಕ್ಕೆ ಪ್ರಯತ್ನ ಮಾಡಬೇಕು.
ಖಂಡಿತ.
ಯಾಕೆ ಹೇಳ್ತೀನಿ ಮುಖ್ಯವಾಗಿ ಅಂದರೆ, ನನಗೆ ಕಾಣೋದು ಬಸವತತ್ವ ಶರಣತತ್ವದಲ್ಲಿ 5 ಮುಖ್ಯವಾದ ಅಂಶಗಳು ನಮ್ಗೆ ಇವತ್ತಿನ ದಿನ 21ನೇ ಶತಮಾನದ ಭಾರತಕ್ಕೆ ಅಗತ್ಯ ಇರೋ ವಿಚಾರಗಳು.
ಒಂದು, ಈ ಜಾತಿ ವ್ಯವಸ್ಥೆ ವಿರುದ್ಧದ ಯೋಚನೆಗಳು, ಜಾತಿ ನಿರ್ಮೂಲನೆ ಮಾಡಬೇಕು.
ಹೌದು,
12ನೇ ಶತಮಾನದಲ್ಲೇ BASAVANNA ವರು ಸಹಪಂಥಿ ಭೋಜನ ಮಾಡಿದ್ರು.
ನಿಜ ನಿಜ, ಅದೇ.
ಇವತ್ತಿಗೂ ಕೂಡ ಸಹಪಂಥಿ ಭೋಜನ ಮಾಡಿದ್ರೆ ಅದನ್ನೇ ದೊಡ್ಡಸ್ಕೆ ಒಂಥರ ರಾಜಕಾರಣಿಗಳು ದಲಿತರ ಮನೆಗೆ ಹೋಗಿ ಊಟ ಮಾಡಿದ್ವಿ ಅಂತ ಏನೋ ಒಂದು ದೊಡ್ಡದಾಗಿ ಮಾತಾಡ್ತಾರೆ.
ಹ್ಮ್
ಅವತ್ತೇ 12ನೇ ಶತಮಾನದಲ್ಲಿ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ರು.
ಹೌದು, ಎಸ್,
ನನಗೆ ಮುಖ್ಯವಾಗಿ ಬಸವ ತತ್ವ, ಶರಣ ತತ್ವದಲ್ಲಿ 5 ಅಗತ್ಯರ ಮುಖ್ಯವಾದ ಅಂಶಗಳು ಎದ್ದು ಕಾಣುತ್ತೆ ಅಂದರೆ, ಒಂದು ಜಾತಿ ನಿರ್ಮೂಲನೆ, ಜಾತಿ ವ್ಯವಸ್ಥೆ, ಜಾತಿ ಭೇದ ಭಾವನೆಯನ್ನು ಕಿತ್ತಾಕೋದು, ಲಿಂಗ ಭೇದ ಭಾವನೆ, ಗಂಡಸರ ಹೆಂಗಸರಾಗಿರ್ಬೋದು ಭೇದ ಭಾವನೆ, ಟ್ರಾನ್ಸ್ಜೆಂಡರ್ LGBTQ ಆಗಿರ್ಬೋದು, ಈ ರೀತಿಯ ಒಂದು ರೀತಿ ಆಧುನಿಕವಾಗಿ ಸಮಾನತೆಗೋಸ್ಕರ ಹೋರಾಟ ಮಾಡೋದು, ಅದು ಒಂದು ಮುಖ್ಯವಾದ ಅಂಶ.
ಓಕೆ, ಖಂಡಿತ.
ಮೂರನೇದೇನೆಂದರೆ ಕನ್ನಡದ ಬಗ್ಗೆ, ನಮ್ಮ ಜನಭಾಷೆಗಳ ಬಗ್ಗೆ, ನಮ್ಮ ಈ ಒಂದು ದಬ್ಬಾಳಿಕೆ ಮಾಡೋ ಆ ಕಾಲದಲ್ಲಿ ಮತ್ತು ಈ ಕಾಲದಲ್ಲಿ ಬೇರೆ ಬೇರೆ ರೀತಿಯ ಸಂಸ್ಕೃತ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಇದರ ವಿರುದ್ಧ ನಮ್ಮ ಜನಭಾಷೆಗಳ ಪರವಾಗಿ.
ಹ್ಮ್ ಹೌದು, ಓಕೆ,
ನಾಲ್ಕನೇದಂದರೆ ಮಧ್ಯವರ್ತಿಗಳು, ಮೌಢ್ಯ, ಮೂಢನಂಬಿಕೆಗಳು ವಿರುದ್ಧ ಒಂದು ನೇರ ಸಂಪರ್ಕ.
ಹ್ಮ್
ಅದು ಆಧ್ಯಾತ್ಮಿಕವಾಗಿರ್ಬೋದು, ಅದು ಯಾವುದೇ ಒಂದು ದೇವರಂತ ಕೆಲವರು ಕರಿಬೋದು, ಕೆಲವು ಶರಣರು ಪರಿಸರ ಅನ್ಬೋದು, ಕೆಲವು ಶರಣರು ಒಂದು ರೀತಿಯ ಒಂದು ಒಂದು ನಮ್ಮಲ್ಲೇ ಇರೋ ಒಂದು ದೇವರು, ಏನು ನೀವು ಅದನ್ನು ಹೆಂಗೆ ರೂಪಿಸ್ತಾರೋ ಅದು ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ. ಬಟ್ ಮಧ್ಯವರ್ತಿಗಳು ಇಲ್ಲದೆ, ಮೌಢ್ಯಗಳಿಲ್ಲದೆ, ಆದಷ್ಟು ವೈಜ್ಞಾನಿಕವಾಗಿ.
ಹೌದು ಹೌದು,
ಅದು ಒಂದು ನಾಲ್ಕನೇದು. ಮತ್ತು ಐದನೇದು ಏನಂದರೆ ಸಮಾಜವಾದ ಚಿಂತನೆಗಳು. ಏನು ಒಂದು ರೀತಿ ಮಾರ್ಕ್ಸ್ ಅಂತ ಹೇಳ್ತಾರೆ, ಕಾರ್ಲ್ ಮಾರ್ಕ್ಸ್.
ಹ್ಮ್ ಹ್ಮ್
ಶರಣರು ಮಾರ್ಕ್ಸ್ ಬರೋಕ್ಕಿಂತ ಮುಂಚೆನೇ ಮಾರ್ಕ್ಸಿಸ್ಟು ಶರಣರು. ಸೊ ಒಂದು ರೀತಿ ಸಮಾಜವಾದ ಚಿಂತನೆಗಳು, ಈ ಬಂಡವಾಳಶಾಹಿ ಕಾರ್ಪೊರೇಟ್ ವ್ಯವಸ್ಥೆ ವಿರುದ್ಧದ ಯೋಚನೆಗಳು, ಈ 5 ಯೋಚನೆಗಳು ನಾನು ಹೇಳ್ತಾ ಇದ್ದಂಗೆ ಲಿಂಗ, ಜಾತಿ ಭೇದ ಭಾವನೆ, ಸಹಪಂಥಿ ಭೋಜನ ಅವಲೇ ಇತ್ತು.
ಖಂಡಿತ ಸರ್. ಹ್ಮ್ ಹೌದು,
ಅವಲೇ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾ ಇರಲಿ. ಒಂದು ರೀತಿ ಅಂತರ್ಜಾತಿ ವಿವಾಹ ಭಾಳ ಮಾಡ್ತಾಯಿದ್ರು, ನಡೀತಾ ಇದ್ರು ಅವಾಗ.
ಖಂಡಿತ ಸರ್, ಖಂಡಿತ
ಇವಾಗ ಅಂತರ್ಜಾತಿ ವಿವಾಹ ಮಾಡಿದ್ರೆ ಪ್ರಬಲವಾದ ಸಮುದಾಯದವರು ಅಲ್ಲಿ ಸಾಯಿಸೋದು, ಒಡೆಯೋದು, ಬಡಿಯೋದು, ಹೆದರ್ಸೋದೆಲ್ಲ ಮಾಡ್ತಾರೆ 21ನೇ ಶತಮಾನದಲ್ಲಿ. ಸೊ ಇವತ್ತು ಕೂಡ ಈ ಒಂದು ರೀತಿಯ ಜಾತಿ ನಿರ್ಮೂಲನೆ ಯೋಚನೆಗಳು ರಾಜಕೀಯದಲ್ಲಿ, ಸಮಾಜದಲ್ಲಿ ಅಗತ್ಯ ಇದೆ. ಅದು ಶರಣ ತತ್ವ ನಮಗೆ ತೋರಿಸ್ಕೊಡುತ್ತೆ.
ಖಂಡಿತ.
ಲಿಂಗ ಭೇದ ಭಾವನೆ ವಿಚಾರಗಳಲ್ಲಿ ಎಷ್ಟು ಮಟ್ಟಿಗೆ ಇವತ್ತು ದಿನ ನಮ್ಮ ಶಾಲೆಗಳಲ್ಲಿ, ನಮ್ಮ ಸ್ಪೋರ್ಟ್ಸ್ಗಳಲ್ಲಿ ನಮ್ಮ ಹೆಣ್ಮಕ್ಳು, ಹೆಂಗಸರೇ ನಮ್ಮಲ್ಲಿ ಲೀಡ್ ಮಾಡ್ತಾ ಇದ್ದಾರೆ.
ಹೌದು.
ಆದರೆ ರಾಜಕೀಯ ವ್ಯವಸ್ಥೆಯಲ್ಲಿ, ಕೋರ್ಟ್ಸ್ಗಳಲ್ಲಿ ಮತ್ತು ಈ ದೊಡ್ಡ ದೊಡ್ಡ ಪವರ್ ಅಧಿಕಾರಗಳಲ್ಲಿ ಗಂಡಸರೇ ನಿಂತಿದ್ದಾರೆ.
ಹ್ಮ್ ಹ್ಮ್
ನಮಗೆ ಒಂದು ರೀತಿ ಪ್ರಾತಿನಿಧ್ಯ ಬೇಕು. ಮತ್ತು ಮುಖ್ಯವಾಗಿ ಸುರಕ್ಷತೆ, ಗೌರವ, ಸಮಾನತೆಯ ಚಿಂತನೆಗಳು, ನೈತಿಕತೆ ಬರೀ ಹೆಂಗಸರ ಮೇಲೆ ಹೇರಬಾರ್ದು ಅನ್ನೋ ಒಂದು ಯೋಚನೆ.
ಹೌದು,
ಮೊಲೆ ಮೂಗು ಬಂದರೆ ಹೆಣ್ಣಂತಾರೆ, ಗಡ್ಡ ಮೀಸೆ ಬಂದರೆ ಗಂಡಂತಾರೆ, ಒಳಗಿರೋ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ರಾಮನಾಥ ಅನ್ನೋದು BASAVANNA ವ್ರಿಗಿಂತ ಮುಂಚೆಯಾದ ದೇವರದಾಸಮಯ್ಯ ನಮ್ಗೆ ಹೇಳಿದ್ದಾರೆ.
ಗಂಡು ಅಲ್ಲ.
ಸೊ ಅವಳು ಕೂಡ ಶರಣತತ್ವದಲ್ಲೂ 30-35 ಜನ ಮಹಿಳೆಯರು, ಅದು ಒಂದು ರೀತಿ ಸೂಳೆ ಸಂಕವ್ವ ಅಂತ ಆ ಒಂದು ವೇಶ್ಯೆಯಾಗಿ ಭಾಷೆ ಕಲಿತು, ಬರವಣಿಗೆ ಕಲಿತು ವಚನ ಬರೀತಾರೆ.
ಹೌದು ಹೌದು, ಖಂಡಿತ ಸರ್, ಖಂಡಿತ.
ಸೊ ಈ ಒಂದು ರೀತಿಯ ಲಿಂಗ ಸಮಾನತೆ ಬಹಳ ಒಂದು ಮುಖ್ಯವಾದ ಅಂಶ. ಅದು ಕೂಡ ಲಿಂಗಧಾರಣೆ ಮಾಡಿದಾಗ ಹುಟ್ಟಿದ ತಕ್ಷಣ 3 ದಿನನೋ 5 ದಿನನೋ 7 ದಿನಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಹುಡುಗ ಆಗಲಿ ಹುಡುಗಿ ಆಗಲಿ ಶರಣ ಒಂದು ಲಿಂಗಧಾರಣೆ ಮಾಡ್ತಾರೆ.
ಹಾಗೆ ಗರ್ಭಧಾರಣೆ ಏನು, ಗರ್ಭವತಿ ಇರುವಾಗಲೇ ಗರ್ಭಧಾರಣೆ ಅಂತಲೂ ಮಾಡ್ತಾರೆ.
ವಿಭೂತಿ ಇಬ್ಬರು ಅದು ಮಾಡ್ತಾರೆ. ಮತ್ತು ಅದು ಹುಡುಗ ಆಗಲಿ ಹುಡುಗಿ ಆಗಲಿ, ಮತ್ತು ವಿಭೂತಿ ಧರಿಸೋದು ಪ್ರತಿಯೊಬ್ಬರು ಧರಿಸ್ತಾರೆ.
ನಿಜ,
ಅದರಲ್ಲಿ ಒಂದು ಈ ಭೇದ ಭಾವನೆ ಇಲ್ಲದೆ ಇರೋದು ಲಿಂಗ ಭೇದ ಭಾವನೆ ನಾವು ಆಧುನಿಕವಾಗಿ ಹೆಂಗೆ ತರಬೇಕು ಅಂದರೆ LGBTQ, transgender, homosexuals ಈ ಒಂದು ಸಮುದಾಯಗಳಿಗೂ ಈ ಒಂದು ರೀತಿಯ ಬಯೋಲಾಜಿಕಲ್ ರೀತಿಯಲ್ಲೂ ಕೂಡ ನಾವು ಗೌರವ ಸಮಾನತೆ ಕೊಡಬೇಕಾಗಿರೋ ಒಂದು ಮನಸ್ಥಿತಿ ನಮ್ಮದಿರಬೇಕು.
ಖಂಡಿತ
ಅದು ಒಂದು ಆಧುನಿಕತೆ.
ಖಂಡಿತ.
ಮೂರನೇದಾಗಿ ನಮಗೆ ಭಾಷೆಯ ವಿಚಾರ.
ಹ್ಮ್
ನಿಜವಾದ ಭಾಷೆಯ ಜನಭಾಷೆಗಳ ಚಳುವಳಿ ನಡೆದಿರೋದು 12ನೇ ಶತಮಾನದಲ್ಲಿ.
ಹೌದು,
ಆ ಒಂದು ಕನ್ನಡದ ಪರ, ಆ ಒಂದು ನನಗೆ ಇವರು ಮಾತೆ ಮಹಾದೇವಿ ಹೇಳಿದ ಮಾತು, ಅನೇಕ ಹಿರಿಯರು ಹೇಳಿದ ಮಾತು ನನಗೆ ಇನ್ನೂ ನೆನಪಾಗುತ್ತೆ. ದೇವರಿಗೆ ಕನ್ನಡ ಹೇಳ್ಕೊಟ್ಟಿರೋರೇ BASAVANNA ಮತ್ತು ಬಸವಾದಿ ಶರಣರು. ಸೊ ಆ ರೀತಿನಲ್ಲಿ ಅದಕ್ಕಿಂತ ಮುಂಚೆ ದೇವರ ಕನ್ನಡನೇ ಬರ್ತಾ ಇರಲಿಲ್ಲ, ಯಾಕಂದ್ರೆ ಅದು ಒಂದು ಸಂಸ್ಕೃತ ದೇವರದು,
ನಿಜ. ಆಗ್ಲೂ ಆ ಒಂದು ಭೇದವೂ ಇತ್ತು ಮುಂಚೆ.
ಆ ಒಂದು ಭೇದದಿತ್ತು. ಈ ಸಂಸ್ಕೃತ ಮಾತಾಡೋರೇ ಶ್ರೇಷ್ಠ, ಸಂಸ್ಕೃತ ಮಾತಾಡೋರೇ ದೇವ್ರ ಜೊತೆ ಮಾತಾಡ್ಬೋದು, ನಮ್ಮ ಭಾಷೆ ಸರಿ ಹೋಗಲ್ಲ ಅನ್ನೋ ಒಂದು ಮನಸ್ಥಿತಿ ನಾವು.
ಸಂಸ್ಕೃತ ಮಾತಾಡೋರು ಸಂಸ್ಕೃತ ಹೇಳಿದಾಗ್ಲೇ ಖಂಡಿತ. ಹೌದು. ಅಲ್ಲ, ಕವಿ ಪಂಪ ಹೇಳಿದ್ದು ವಿಚಾರನೂ ಅದೇ ಇತ್ತು ಆಗ.
ಹೌದು, ಪಂಪನು ಹೇಳಿದ್ದು ಒಂದೇ. ಆ ಚಳುವಳಿನ ಆಮೇಲೆ ನಿಜವಾಗ್ಲೂ ಹೇಳಬೇಕಂದ್ರೆ ಮಾದರ ಚೆನ್ನಯ್ಯ ಅವರು ಕನ್ನಡ ಮಾತೃಭಾಷೆನವರು ಅಲ್ಲ ಅಂತ ಕೇಳ್ಪಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ದೋಹರ ಕಕ್ಕಯ್ಯ ಮಧ್ಯಪ್ರದೇಶದವರು, ಅವರು ಕನ್ನಡ ಮಾತೃಭಾಷೆ ಅಲ್ಲ, ಅವರು ಕನ್ನಡ ಕಲಿತು ವಚನಗಳು ಬರೀತಾರೆ ಕನ್ನಡದಲ್ಲಿ.
ಹೌದು,
ಸೊ ಈ ಒಂದು ವಿಶೇಷತೆ ನಮಗೆ ಭಾಳ ಮುಖ್ಯ.
ನಿಜ ನಿಜ
ಆ ಒಂದು ರೀತಿಯಲ್ಲಿ ಆಧುನಿಕವಾಗಿ ನಾವು ಯೋಚನೆ ಮಾಡಬೇಕು ಅಂದರೆ ಹಿಂದಿಯ ರಾಷ್ಟ್ರೀಯ ದಬ್ಬಾಳಿಕೆ ಅಂದರೆ ಏನೋ ಒಂದು ಭಾರತೀಯ, ನೀವು ಹಿಂದಿ ಕಲಿತ ನೀವು ಜಾಸ್ತಿ ಭಾರತೀಯ, ನಮ್ಮ ಕನ್ನಡ, ತೆಲುಗು, ತಮಿಳ್, ಲಂಬಾಣಿ, ಕುಳುವ, ಕೊಡವ, ತುಳು ಈ ಭಾಷೆಗಳೆಲ್ಲ ಒಂದು ಕಡೆ ಕಡಿಮೆ ಗೌರವ ಅನ್ನೋ ಒಂದು ಮನಸ್ಥಿತಿ ನಾವು ಕಿತ್ತಾಕಬೇಕು. ಆ ಒಂದು ಸಮಾನತೆ, ಅದು ಒಂದು ಫೆಡರಲ್ ಸ್ಟ್ರಕ್ಚರ್ನಲ್ಲಿ.
ನಿಜ ನಿಜ ಸರ್.
ಆ ಇಂಗ್ಲೀಷ್ನಲ್ಲೂ ಕೂಡ ಎಲ್ಲೋ ಒಂದು ಕಡೆ ಇಂಗ್ಲೀಷ್ ಮಾತಾಡಿದ ತಕ್ಷಣ ನೀನು ಒಂದು ವಿದ್ಯಾವಂತರು, ಈ ಒಂದು ಬುದ್ಧಿವಂತ, ಈ ಒಂದು ಪ್ರತಿಷ್ಠೆ, ಈ ಒಂದು ಶ್ರೀಮಂತ, ಈ ಒಂದು ಮನಸ್ಥಿತಿಯನ್ನು ತೆಗೆದಾಕಿ ಕನ್ನಡಕ್ಕೆ ನಾವು ಬೇಕು.
ಒಂದು ಪ್ರತಿಷ್ಠೆ. ಹೌದು.
ಸಂಸ್ಕೃತದಲ್ಲೂ ಅಷ್ಟೇ ಒಂದು ಧಾರ್ಮಿಕ ದಬ್ಬಾಳಿಕೆಯನ್ನು ವಿರೋಧ ಮಾಡಬೇಕು. ಸೊ ಅದು ಒಂದು ಆಧುನಿಕ ರೀತಿಯಲ್ಲಿ ಕನ್ನಡ ಚಳವಳಿನೂ ನಮಗೆ ಭಾಳ ಬೇಕಾಗಿದೆ. ಎಲ್ಲ ನಮ್ಮ ಅಲ್ಪಸಂಖ್ಯಾತ ಭಾಷೆ, ಉಪಭಾಷೆಗಳ ಬಗ್ಗೆನೂ ನಾವು ಕರ್ನಾಟಕದಲ್ಲಿ ಗಮನ ಕೊಡಬೇಕು. ಅದು ಭಾಳ ಮುಖ್ಯ. ನಾಲ್ಕನೇದು ಏನಂತ ಕಾಣುತ್ತೆ ಅಂದರೆ ಅಫ್ಕೋರ್ಸ್ ಈ ಮಧ್ಯವರ್ತಿಗಳು, ಈ ಒಂದು ರೀತಿ ಈ ಮೌಢ್ಯಗಳು. ನಾನು ಇವತ್ತಿಗೂ ಒಂದು ಹೇಳ್ತೀನಿ, ನಮಗೆ ಗಣರಾಜ್ಯೋತ್ಸವ January 26 ಆಗುತ್ತೆ, ಸ್ವತಂತ್ರ August 15 ಆಗುತ್ತೆ, ಕರ್ನಾಟಕ ರಾಜ್ಯೋತ್ಸವ November 1, ಮತ್ತು ಅಂಬೇಡ್ಕರ್ ಜಯಂತಿ April 14.
ಹ್ಮ್ ಹ್ಮ್
ಯಾಕೆ ಬಸವ ದಿನ, ಬಸವ ಜಯಂತಿ ನಾವು ಒಂದು ರೀತಿ ಗೋತ್ರ, ಜಾತಕ ಇದು ಅದು ನೋಡಿಕೊಂಡು ತೀರ್ಮಾನ ಮಾಡೋಕೆ ಒಂದು ದಿನ ತೀರ್ಮಾನ ಮಾಡಿ ಸೈಂಟಿಫಿಕ್ ಆಗಿ. ನಮ್ಗೆ ಅವ್ರು ಯಾವ ದಿನ ಹುಟ್ಟಿದಾರಂತ ಗೊತ್ತಿದೆ ಅಂದರೂ ನೀವು ಇದನ್ನು ಅಂದ್ಕೊಂಡು ಇದನ್ನು ಒಂದು ಸೈಂಟಿಫಿಕ್ ಆಗಿ ತೀರ್ಮಾನ ಒಂದು ದಿನ ಕೊಡಿ ನಮಗೆ. ಅದು ಅನ್ಸೈಂಟಿಫಿಕ್ ಆಗಿ ಇರೋದನ್ನೇ ವಿರೋಧ ಮಾಡಿದ್ದು.
Again it is come back to yeah.
ಅದನ್ನೇ ಒಂದು ರೀತಿ Basava ಜಯಂತಿನೇ ನಾವು ಅನ್ಸೈಂಟಿಫಿಕ್ ಆಗಿ ಮಾಡಿದ್ರೆ ಅದನ್ನು ಹೆಂಗೆ ಒಪ್ಪಿ, ಅದನ್ನು ನಾನು ಇವ್ರ ಹತ್ರ ಮಾತಾಡೋಣ ಅಂತ ನಾನು ಬೊಮ್ಮಾಯಿ ಮುಖ್ಯಮಂತ್ರಿ ಹತ್ರ ನಾವು ಹೋಗಿ ಅದನ್ನು ಚರ್ಚೆ ಮಾಡಬೇಕು. ಒಂದಿನ ನಮ್ಮ ಬಸವ ಜಯಂತಿ ಅಂತ ಕೊಡಿ, ನಾವು ದಿನ ವರ್ಷ ವರ್ಷ ಅದನ್ನೇ ಆಚರಣೆ ಮಾಡ್ತೀವಿ, ಅದು ಶರಣತತ್ವ ನಾವು ಅದನ್ನು ರೆಕಗ್ನೈಸ್ ಮಾಡ್ತೀವಿ. ಅದು ಒಂದು ರೀತಿ ಸೈಂಟಿಫಿಕ್ ಆಗಿ ನಮಗೆ ಮಾಡಿಕೊಡಿ, ಯಾಕಂದರೆ ಸೈನ್ಸ್ ಬಗ್ಗೆ ಯೋಚನೆ ಮಾಡಿರೋರು.
ಹೌದು
ಮತ್ತು ದೇವಸ್ಥಾನದ ಪ್ರಶ್ನೆಯೂ ಕೂಡ ಒಂದು ಬಹಳ ಕ್ರಾಂತಿಕಾರಿ ಯೋಚನೆ ನಮ್ಮ ಬಸವಣ್ಣವ್ರದ್ದು, ನಮ್ಮ ಶರಣರದ್ದು. ಉಳ್ಳವರು ಶಿವಾಲಯ ಮಾಡುವವರು ನಮ್ಮೆಲ್ಲರೂ ಗೊತ್ತಿದೆ ವಚನ.
ಹೌದು
ಅದರಲ್ಲಿ ದೇವಸ್ಥಾನ ಒಳಗೆ ಬಿಡದೇ ಇರೋನ್ನ, ದಲಿತರನ್ನ, ಶೋಷಿತರನ್ನ, ಅನ್ಯಾಯದ ಒಳಗಾಗಿರೋರನ್ನ ನೀವೇನು ಮಾಡೋಕ್ಕೆ, ನೀವು ನುಗ್ಗಿ ಒಳಗೋಕ್ಕಾಗಲ್ಲ, ಅಲ್ಲಿ ಗಲಾಟೆ ಆಗುತ್ತೆ, ಅವರು ಶಸ್ತ್ರಾಸ್ತ್ರ ಬಳಸಿ ಒಡೆದು ಬಡ್ದು ಮಾಡ್ತಾರೆ.
ಹೌದು. ಹ್ಮ್.
ನೀವು ಒಂದು ರೀತಿ ಹೊಸ ದೇವಸ್ಥಾನ ಕಟ್ಟುವಷ್ಟು ದುಡ್ಡು ಇಲ್ಲ, ಅದು ಒಂದು ಉಳ್ಳವರು ಶಿವಾಲಯ ಮಾಡಿದವರು ಅಂತ ಅಲ್ಲೇ ಹೇಳ್ತಾರೆ, ಉಳ್ಳವರಲ್ಲ ಇವರು.
ಇಲ್ಲ. ಹೌದು.
ಸೊ ಬಸವಣ್ಣವ್ರದ್ದು ಕ್ರಾಂತಿಕಾರಿ ಯೋಚನೆ, ದೇಹವೇ ದೇಗುಲ ಅನ್ನೋ ಒಂದು ಯೋಚನೆ, ಆ ಒಂದು ಮನಸ್ಥಿತಿ, ಆ ಒಂದು ರೀತಿ, ಆ ಒಂದು ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅನ್ನೋ ಒಂದು ಕ್ರಾಂತಿಕಾರಿ ಯೋಚನೆ. ಅಂದರೆ ಈ ಕಟ್ಟಿರೋ ಒಂದು ಕಟ್ಟಡಗಳು ಬಿದ್ದೋಗ್ತವೆ, ಆದರೆ ಆ ಒಂದು ಸಮಾನತೆಯ ವಿಚಾರಗಳು ಹರಡ್ತಾನೆ ಇರುತ್ತೆ ಅನ್ನೋ ಒಂದು ಅದ್ಭುತವಾದ ಮನಸ್ಥಿತಿ, ಅದು ಒಂದು ಎಷ್ಟು ಕ್ರಾಂತಿಕಾರಿ ಇದೆ, ಅದು ಕೂಡ ನಾವು ಇವತ್ತಿನ ದಿನ ನಾವು ಅದನ್ನು ಬದುಕಬೇಕು.
ನಿಜ ಸರ್. ಹೌದು. ಖಂಡಿತ ಖಂಡಿತ ಸರ್, ನಿಜ ಅದು.
ಮತ್ತು ಐದನೇದು ಅಫ್ಕೋರ್ಸ್ ಸಮಾಜವಾದ ಚಿಂತನೆಗಳು, ಆ ಒಂದು ಆರ್ಥಿಕ ಸಮಾನತೆ. ಇವತ್ತು ಎಷ್ಟೋ ಖಾಸಗೀಕರಣ ನಡೀತಾ ಇದೆ. ಖಾಸಗೀಕರಣ ಹೆಂಗೆ ಒಪ್ಪಕ್ಕಾಗತ್ತೆ? ಯಾವ ಶರಣ ತತ್ವ ನಂಬೋರು ಖಾಸಗೀಕರಣ ಒಪ್ಪಕ್ಕಾಗತ್ತೆ? ಯಾರ್ಯಾರು ಶ್ರೀಮಂತ ಕಂಪನಿಗಳಿಗೂ ಆಗತ್ತಾ? ಅವತ್ತಿನ ಕಾಲ ಸಮಾಜದಲ್ಲೂ ಕೂಡ ಗಂಡಸರು ಹೆಂಗಸರು ಎಲ್ಲರೂ ಕೆಲಸ ಮಾಡಬೇಕು, ಎಲ್ಲರ ಕೆಲಸಕ್ಕೂ ಸಮಾನ ಗೌರವ ಕೊಡಬೇಕು.
ಹೌದು. ಖಂಡಿತ.
ಆಮೇಲೆ ದಾಸೋಹ ಪದ್ಧತಿ, ದುಡ್ಡನ್ನು ಉಳಿತಾಯ ಮಾಡೋದಲ್ಲ, ನಿಮ್ಗೆ ಎಷ್ಟು ಬೇಕೋ ಅಗತ್ಯ, ನೀವು ಸರಳ ಜೀವನಕ್ಕೆ ಎಷ್ಟು ಬೇಕೋ ಇಟ್ಕೊಂಡು ಮಿಕ್ಕಿದೆಲ್ಲ ಸಮಾಜಕ್ಕೆ ಕೊಡಿ. ಆ ಸಾಮಾಜಿಕ ಆರ್ಥಿಕ ಯೋಚನೆ ಇರುತ್ತಲ್ಲ, ಅದು ಕೂಡ ನಾವು ಇವತ್ತಿನ ದಿನಾನೂ ಕೂಡ ಈ ಶ್ರೀಮಂತರು ಎಷ್ಟು 1% ಶ್ರೀಮಂತರ 40, 50, 60% ಆಸ್ತಿ ಇದೆ.
ನಿಜ ನಿಜ.
ನಾವು ನೋಡ್ತೀವಿ ಕರ್ನಾಟಕದ ಮೂಲ ಮೂಲ ಬಡತನ ಎಷ್ಟು ಇದೆ ಅಂತ. ಶರಣತತ್ವ ಇವತ್ತಿಗೆ ಸಮಾಜ ಸೇವೆ, ಶ್ರೀಮಂತರನ್ನು ತಗೊಂಡು ಬಡವರಿಗೆ ಹಂಚಿ ಸಮಾನತೆ ಮರು ಹಂಚಿಕೆ ಮಾಡೋದೇ ಬಸವ ತತ್ವ, ಶರಣತತ್ವ. ಸೊ ಈ ತತ್ವಗಳಿಂದ ಆಧುನಿಕವಾಗಿ ನಾವು ತರಬೇಕು. ಅದು ಯಾರ್ಯಾರು ಅದನ್ನು ಮಾಡ್ತಾರೋ, ಅದು ಯಾವ ರಾಜಕಾರಣಿ, ಅದು ಯಾವುದೇ ಜಾತಿ ಜನಾಂಗದವರಾಗಿರಲಿ, ಸಮುದಾಯ ಧರ್ಮದವರಾಗಿರಲಿ, ಯಾವುದೇ ದೇಶದವರಾಗಿರಲಿ, ಯಾವುದೇ ಒಂದು ರೀತಿ ಮಾತೃಭಾಷೆದವರಾಗಿರಲಿ, ಯಾವುದೇ ಲಿಂಗದವರಾಗಿರಲಿ, ಅವರು ನಿಜವಾಗ್ಲೂ ಈ ಸಮಾನತೆ, ಈ ಒಂದು ಉತ್ತಮ ಸಮಾಜಕ್ಕೋಸ್ಕರ ಕನಸನ್ನು ನನಸಾಗಿ ಜೀವಂತವಾಗಿ ಅಳವಡಿಸ್ಕೊಂಡು ಕೆಲಸ ಮಾಡ್ತಿದ್ರೆ ಅವರು ಬಸವಾನುಯಾಯಿಗಳೇ, ಶರಣಾನುಯಾಯಿಗಳೇ.
ಹ್ಮ್.
ಆದರೆ ಯಾರು ಕೇವಲ ಫೋಟೋ ಹಾಕೊಂಡು ನಂಬುದು ಅಂದ್ಬಿಟ್ಟು ಅದನ್ನು ಒಂದು ರೀತಿ ಈ ವ್ಯವಸ್ಥೆಯ ಭೇದ ಭಾವನೆ ಮುಂದುವರಿಸ್ತಾರೋ ಅವರ ಒಂದು ರೀತಿಯ ಬಸವ ತತ್ವ ನಿಜವಾಗ್ಲೂ ಬದುಕ್ತಾ ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಖಂಡಿತ ಖಂಡಿತ ಸರ್, ಅದು ಬರೀ ಗಾಳವಾಗಿ ಉಪಯೋಗಿಸ್ತಾ ಇದ್ದಾರೆ ಅಷ್ಟೇ ಅವ್ರು ಅದನ್ನ.
ಹೌದು, ಅದು ಒಂದು ರೀತಿ ಅವರ ಒಂದು ಸ್ವಜಾತಿ ಪ್ರೇಮ ಆಗಿರ್ಬೋದು, ಅಥವಾ ಒಂದು ರೀತಿಯ ರಾಜಕೀಯ ಬೆಳವಣಿಗೆಗಾಗಿರ್ಬೋದು, ಅಥವಾ ಒಂದು ರೀತಿಯ ಸಮುದಾಯದ ಅವರ ಒಂದು ಸ್ವಾರ್ಥಕ್ಕೋಸ್ಕರ ಅವರು ಉಪಯೋಗಿಸ್ತಾ ಇದ್ದಾರೆ.
ಖಂಡಿತ. ಅದು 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 ಒಂದು ಪ್ರತಿಷ್ಠೆನೂ ಆಗ್ಬಿಟ್ಟಿದೆ ಸರ್. ನಾವು ಅದನ್ನ ಫಾಲೋ ಮಾಡ್ತಾ ಇದೀವಿ ಅಂದ್ರೆ ನಮ್ಮನ್ನ ನೋಡೋ ಜನರು ನೋಡೋ ದೃಷ್ಟಿಕೋನ ಬೇರೆ ಆಗಿರುತ್ತೆ, <laughs> ಒಳಗಡೆ ಬೇರೆ ಇದೆ.
ಪ್ರತಿಷ್ಠೆಯ ಪ್ರಶ್ನೆ. ಜನ ನೋಡಿ, ನಾವೊಂದು ತೋರಿಕೆ, ಅದು ಒಂದು ಒಳಗಡೆ ಬೇರೆ ಇದೆ, ಮತ್ತು ನಾವು ಕೂಡ ಅರ್ಥ ಮಾಡ್ಕೊಂಡಿಲ್ಲ ಅನ್ನೋ ಒಂದು ಅರ್ಥ. ಆಮೇಲೆ ಮುಖ್ಯವಾಗಿ ನಮಗೆ ಶರಣತತ್ವ ಏನು ಹೇಳ್ಕೊಡುತ್ತೆ ರಾಜಶೇಖರ್ ಸ್ನೇಹಿತರಂದರೆ, ನಮಗೆ ಒಂದು ಸ್ವಯಂ ವಿಶ್ಲೇಷಣೆ ಹೇಳ್ಕೊಡುತ್ತೆ.
ಹೌದು,
ಇವತ್ತಿನ ದಿನ ಬಸವ ತತ್ವ ನಿಜವಾಗ್ಲೂ ಜೀವಂತವಾಗಿ ಉಳಿಸ್ತಾ ಇರೋರೇ ನಮ್ಮ ಬಡವರ ಶೋಷಿತ ವರ್ಗ.
ಖಂಡಿತ,
ಯಾಕಂದರೆ ಅವರಿಗೆ ಶರಣತತ್ವ ಅಗತ್ಯ ಇದೆ.
ನಿಜ ನಿಜ.
ಹೊಟ್ಟೆ ತುಂಬಿರೋರಿಗೆ ಶರಣತತ್ವ ಬೇಕಾಗಿಲ್ಲ.
ಇಲ್ಲ,
ಅವರು ಒಂದು ರೀತಿ ಕೊಂಡಿ ಮನುಷ್ಯನ ತತ್ವ ಬೇಕಾಗತ್ತೆ ಅವ್ರಿಗೆ.
ಖಂಡಿತ. ಯಾವಾಗ್ಲೂ ಹೋಗ್ಬಿಟ್ಟು ಚಾಡಿ ಹೇಳುವಂಥದ್ದು ಕೆಲಸ ಆಗುವಂಥದ್ದೇ.
ಆ ಚಾಡಿ ಹೇಳೋದು, ದಬ್ಬಾಳಿಕೆ ಮಾಡೋದು, ಇದೇ ರೀತಿ
ಆದ್ರೆ ವಿಷಯನ ಕೊಂಡಿ ಮಂಚಣ್ಣ ತದನಂತರದಲ್ಲಿ ಅರ್ಥ ಮಾಡ್ಕೊಂಡ ಅದನ್ನ. ಆದ್ರೆ ಇವ್ರಿಗೆ ಯಾವಾಗ ಅರ್ಥ ಆಗುತ್ತೋ ಗೊತ್ತಿಲ್ಲ ಅದು.
ಅರ್ಥ ಆಗುತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ. ಮತ್ತು ಮುಖ್ಯವಾಗಿ ಅದನ್ನು ನಾವು ರೀತಿ ನಮಗೆ ಬಸವ ತತ್ವನ ಅದು ಒಂದು ಜಾತಿ ಜನಾಂಗ ಧರ್ಮಕ್ಕೆ ನಾವು ಸೀಮಿತ ಮಾಡೋಕ್ಕಾಗಲ್ಲ. ಮುಖ್ಯವಾಗಿ ಅದು ಒಂದು ಸಿದ್ಧಾಂತದ ಪ್ರಶ್ನೆ. ಅದು ಒಂದು BASAVANNA ಅನ್ನೋದು ಒಂದು ರಾಜ್ಯಕ್ಕೂ ನಾವು ಸೀಮಿತ ಮಾಡೋಕೆ, ಒಂದು ದೇಶಕ್ಕೂ ಸೀಮಿತ ಮಾಡೋಕ್ಕಾಗಲ್ಲ.
ಖಂಡಿತ ಖಂಡಿತ ಆಗಲ್ಲ.
ಶರಣರೆಲ್ಲರೂ ವಿಶ್ವಮಾನವರು ಅನ್ನೋರು ಆವಾಗಲೂ ಬದುಕಿದ್ದಾರೆ. ಇವತ್ತು ನಾವು ಆ ವಿಶ್ವಕ್ಕೆ ಈ ಸಮಾನತೆಯ ವಿಚಾರಗಳು ನಾವು ನೋಡಿದ್ದೀವಿ. ನಮಗೆ ಬುದ್ಧನ ವಿಚಾರ ಎಲ್ಲ ಕಡೆ ಹರಡಿದೆ, ಪ್ರಪಂಚ ಎಷ್ಟು ಏಷ್ಯಾ ಖಂಡದಲ್ಲಿ ಹರಡಿದೆ.
ಹ್ಮ್ ಹೌದು
ಮತ್ತು ಗುರುನಾನಕ್ ವಿಚಾರ, ಬಸವಣ್ಣವ್ರ ನಂತರ ಬಂದಿರೋ ವಿಚಾರಗಳು ಎಷ್ಟೋ ದೇಶದಲ್ಲಿ ಸಿನಿಮಾಗಳು ಮಾಡ್ತಾರೆ.
ಹೌದು,
ಮಹಾವೀರ ವಿಚಾರ ಹೇಳ್ತಾರೆ, ಯೇಸು, ಮೊಹಮ್ಮದ್ದು ಇವ್ರದೆಲ್ಲ ಹೇಳ್ತಾರೆ ಅನೇಕ ವಿಚಾರಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್, ಪೆರಿಯಾರ್ದು ಇವಾಗ ಹರಡ್ತಾ ಇದೆ. ಬಟ್ ಮುಖ್ಯವಾಗಿ BASAVANNA ಶರಣರದು ಯಾಕೆ ನಾವು ಮುಚ್ಚಾಕಿದ್ದೀವಿ, ಯಾಕೆ ಅದು ಪ್ರಪಂಚದಾದ್ಯಂತ ಯಾಕೆ ಬೆಳೆದಿಲ್ಲ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಅವ್ರ ಸಿದ್ಧಾಂತಗಳು ಹೇಳೋಣ, ಅವ್ರ ಸಿದ್ಧಾಂತ ಮುಖಾಂತರ ಬೆಳೆಸೋಣ, ಅವ್ರ ಪ್ರತಿಮೆಗಳ ಮುಖಾಂತರ ಬೆಳೆಯಲ್ಲ ಅವರು.
ಖಂಡಿತ. ಹ್ಮ್ ಹ್ಮ್ ಬೇಡ, ಬೆಳೆಯಲ್ಲ ಖಂಡಿತ. ಅದು ಪ್ರತಿಮೆ ಬೇಡ ಅಂತಾನೆ ಹೇಳಿರುವಂಥದ್ದು ಅವರು.
ಅವರೇ ಹೇಳ್ತಾರೆ ನಮಗೆ ಪ್ರತಿಮೆಗಳು ಮುಖ್ಯ, ಸ್ಥಾವರ ಬೇಕಾಗಿಲ್ಲ ಅಂತ. ಅವ್ರ ವಿಚಾರಧಾರೆಗಳ ಮುಖಾಂತರ ನಾವು ಬೆಳೆಸೋಣ.
ಹೌದು,
ಕರ್ನಾಟಕ ರಾಜ್ಯ ಅಥವಾ ಯಾವುದೇ ಒಂದು ರೀತಿ ಅವ್ರನ್ನ ಒಂದು ರೀತಿ ನಮ್ಮ ರಾಜಕಾರಣಿಗಳು ಅಂಥ ಒಂದು ಶರಣ ತತ್ವದ ನಾಡು ಮಾಡಲಿ ಅಂತ ನಾವು ಹಾರೈಸಿ, ನಾವು ಹೇಳ್ಕೊಟ್ಟು, ನಾವು ಅದು ಒಂದು ರೀತಿ ಆಶಯಗಳು ತೋರಿಸಿ ಹೋರಾಟಗಳು ಮಾಡಿ ಅದನ್ನು ಕಾರ್ಯರೂಪಕ್ಕೆ ತರೋದು ನಮ್ಮೆಲ್ಲರ ಕರ್ತವ್ಯ.
ನಿಜ ನಿಜ, ಖಂಡಿತ ಖಂಡಿತ ಸರ್. ಸರ್, ಬಹುಶಃ ಅನ್ಸುತ್ತೆ ನಮಗೆ ಬಸವ ತತ್ವಗಳು ಪ್ರತಿಯೊಬ್ಬರಿಗೂ ಕೂಡ ಒಂದು ರೋಡ್ ಮ್ಯಾಪ್ ತರ ಇದೆ.
ಹೌದು.
ಅಂದ್ರೆ ನಿಮ್ಮ ಲೈಫ್ ನಿಮ್ಗೆ this is a formula, ಈ ಒಂದು ಸೂತ್ರ ನೀವು ಹಾಕೊಂಡು ನಿಮ್ಮ ಜೀವನ ನೀವು ಸಾಗಿಸಿದ್ರೆ ನೀವು ಹೆಂಗ್ ಬೇಕೋ ಆರಾಮಾಗಿರ್ಬೋದು. ನಿಮ್ಗೆ ಹೆಚ್ಚಾಗಿ ಹಣ ಖರ್ಚು ಮಾಡಿ ಅಂತ ಹೇಳಲ್ಲ, ಇತ್ತು ಅಂದ್ರೆ ಇನ್ನೊಬ್ರಿಗೆ ದಾನ ಮಾಡಿ ಅಂತ ಹೇಳುತ್ತೆ.
ಹೌದು.
ನೀವು ಹೆಚ್ಚಾಗಿ ಕೆಲಸ ಮಾಡಿ ಅಂತ ಹೇಳಲ್ಲ, ಹಾಗಂತ ಖಾಲಿ ಕೂರ್ಲೂಬಾರ್ದು. ನೀವು ಬೇಕು ಎಷ್ಟು ಬೇಕು ಅಷ್ಟು ದುಡೀರಿ ಅಂತಲೂ ಹೇಳುತ್ತೆ, ಮತ್ತೆ ತ್ಯಾಗನೂ ಮಾಡಿ ದಾನ ಮಾಡಿ ಅಂತ ಹೇಳುತ್ತೆ. ಇನ್ನೊಬ್ರು ಕಷ್ಟದಲ್ಲಿದ್ದಾಗ ಅವ್ರಿಗೆ ಹೆಂಗೆ ನಾವು ಪ್ರೋತ್ಸಾಹ ಕೊಟ್ಟು ಸಹಾಯ ಮಾಡ್ಬೇಕು ಅನ್ನೋ ಸಮಾಜಮುಖಿಯಾದ ವಿಚಾರಗಳನ್ನು ಹೇಳಿರುತ್ತೆ. ಸೊ ಇಷ್ಟೆಲ್ಲ ನಮಗೆ ನಾವು ಹೇಳ್ತೀವಲ್ಲ, ಇವತ್ತು ಒನ್ ಸ್ಟಾಪ್ ಸೊಲ್ಯೂಷನ್ ಅನ್ನೋ ತರ ನಮಗೆ ಬಸವ ತತ್ವಗಳು ಮನುಷ್ಯನ ಜೀವನಕ್ಕೆ ಬೇಕಾದ ಅಷ್ಟು ವಿಚಾರಗಳನ್ನ ಹೇಳುತ್ತೆ. ಆದ್ರೂ ಕೂಡ ಅವು ತಲುಪೋದ್ರಲ್ಲಿ ಒಂದಷ್ಟು ಅಸ್ತವ್ಯಸ್ತಗಳಾಗಿದೆ ಅಥವಾ ಒಂದಷ್ಟು ಏರುಪೇರುಗಳಾಗಿದೆ. ಮುಖ್ಯವಾಗಿ ನಾವು ಎಲ್ಲಿ ಎಡವಿದೀವಿ ಸರ್ ಹಾಗಾದ್ರೆ? ನಮಗೆ ಮೂಲಗಳಿಂದ ಬಂದಂಥದ್ದಲ್ಲ ಅಥವಾ ಮಧ್ಯವರ್ತಿಗಳ ತಲುಪೋದ್ರಿಂದನ, ಅಥವಾ ನಾವನ್ನ ಕಲ್ತ್ಕೊಂಡು ಫಾಲೋ ಮಾಡ್ತಾ ಇಲ್ವಾ?
ಮುಖ್ಯವಾಗಿ ರಾಜಶೇಖರ್ ಅವರೇ, ಒಂದು ಹೇಳ್ತೇನೆ ರಾಜಶೇಖರ್ ಅವರೇ, 850 ವರ್ಷದ ಹಿಂದೆ ಶರಣ ತತ್ವಗಳು ನಡೆದಿತ್ತು. ಆ ಕಾಲ ಸಮಯದಲ್ಲಿ ಒಂದು ಚಳುವಳಿ, ಒಂದು ಹೋರಾಟ, ಒಂದು ಕ್ರಾಂತಿಯ ಕಿಡಿಗಳು ನಮ್ಮ ವಚನ ಸಾಹಿತ್ಯ.
ಹೌದು, ಖಂಡಿತ.
ಆ ಕ್ರಾಂತಿ, ಆ ಬದಲಾವಣೆ, ಆ ಪರಿವರ್ತನೆ ಅನ್ನೋದು ಅಷ್ಟು ಆ ವ್ಯವಸ್ಥೆಗೆ ಗೊತ್ತಾದ ಮೇಲೆ ವಚನ ಸಾಹಿತ್ಯನ ಸುಟ್ಟಾಕಿದ್ದಾರೆ.
ಹ್ಮ್ ಹ್ಮ್
ವಚನ ಸಾಹಿತ್ಯನ ಅದನ್ನು ಒಂದು ರೀತಿ ಅಳಸಾಕಕ್ಕೆ ಪ್ರಯತ್ನ ಪಟ್ಟಿದ್ದಾರೆ.
ಖಂಡಿತ ನಿಜ.
ಅದು ಅನೇಕ ಜನರು 20ನೇ ಶತಮಾನದಲ್ಲಿ ಹಲ್ಕಟ್ಟಿಯವರಾಗಿರ್ಬೋದು, ಮತ್ತು ಹಂತ ಹಂತವಾಗಿ ಅನೇಕರು ಅದನ್ನು ವಾಪಸ್ ತಂದು ವಚನ ಸಾಹಿತ್ಯ ನಮಗೆ ಎಷ್ಟೋ ಸಾವಿರಾರು ವಚನಗಳಿರೋದು ನಮ್ಮ ಸ್ವಲ್ಪ ನಮ್ಗೆ ಆದರೂ ಸಿಕ್ಕಿದ್ದಾವೆ.
ಅವರು ಹೌದು.
ಸೊ ಅಂಥದ್ರಲ್ಲಿ ನಾವು ಒಂದು ರೀತಿ ಅದು ಒಂದು ರೀತಿ ಪರಿವರ್ತನಾ ವಿಚಾರಗಳು.
ಹ್ಮ್
ಇವತ್ತಿನ ದಿನ ರಾಜಕಾರಣಿಗಳು, ಇವತ್ತಿನ ದಿನ ವ್ಯವಸ್ಥೆ ಅನ್ನೋದು, ಇವತ್ತಿನ ದಿನ ಎಷ್ಟೋ ಪಕ್ಷಗಳು ಬಸವಣ್ಣವರು ಮತ್ತು ಶರಣರನ್ನ, ಅದು ಕೇಂದ್ರದಿಂದ ಇರ್ಬೋದು, ರಾಜ್ಯದಿಂದ ಇರ್ಬೋದು, ಎಲ್ಲ ಒಂದು ರೀತಿ ಮುಖ್ಯವಾಣಿಯ ಪಕ್ಷಗಳು, ಒಂದು ಪಕ್ಷ ಅಂತಲ್ಲ, ಮುಖ್ಯವಾಣಿಯ ಪ್ರತಿಯೊಂದು ಪಕ್ಷಗಳು ಅವರು ವ್ಯವಸ್ಥೆನ ಮುಂದುವರ್ಸೋದು ಅವರ ಆಲೋಚನೆ.
ಹ್ಮ್
ಅವ್ರ ಎಲೆಕ್ಷನ್ ಗೆದ್ದು ಅದನ್ನು ಒಂದು ರೀತಿ ಅವರ ಪ್ರತಿಷ್ಠಿತೆ ಅಥವಾ ಅವರ ಅಧಿಕಾರಕ್ಕೋಸ್ಕರ ಅಥವಾ ಅವರ ಸ್ವಾರ್ಥದ ಬೆಳವಣಿಗೆಗೋಸ್ಕರ ಬೆಳೆಯೋದು ಅವರ ಉದ್ದೇಶ.
ಹ್ಮ್ ಹ್ಮ್
ಅವ್ರೇನು ಮಾಡ್ಕೊಂಡಿದ್ದಾರೆ ಅಂದರೆ ಬಸವಣ್ಣನ ಒಂದು ಹೈಜಾಕ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ.
ಓಕೆ.
ಸೊ ಅವರು ಏನಂದರೆ ಒಂದು ಸಿಂಬಾಲಿಕಾಗಿ ವೋಟ್ಸ್ಗೋಸ್ಕರ, ಈ ಸಮುದಾಯಕ್ಕೋಸ್ಕರ ಅವ್ರ ಫೋಟೋ ಹಾಕ್ತಾರೆ, ಬಸವ ಜಯಂತಿ ಅಂತಾರೆ, ಇದು ಅದು. ಆದರೆ ಬಸವಣ್ಣವ್ರ ವಿಚಾರಗಳು ಅವ್ರು ಬೇಕಲ್ಲ, ಒಂದು ಬೇಕಾದ್ರೆ ಒಂದು ಪ್ರತಿಭೆ ಮಾಡ್ತಾರೆ, ಯಾಕಂದರೆ ದುಡ್ಡು ಕೊಟ್ಟು ಸುಲಭ ಅದು. ಆದರೆ ವಿಚಾರ ಬದುಕೋದು, ವಿಚಾರ ರೀತಿ ಯೋಜನೆ ತರೋದು ಭಾಳ ಕಷ್ಟ. ಅದು ಎಷ್ಟೋ ಒಂದು ರೀತಿ ಅವರಿಗೆ ದುಡ್ಡು ಬರೋ ಎಷ್ಟೋ ಒಂದು ಅಂಬಾನಿ ಅದಾನಿಗಳಾಗಿರ್ಬೋದು, ಕಾರ್ಪೊರೇಟ್ ಶ್ರೀಮಂತರಾಗಿರ್ಬೋದು, ಎಷ್ಟೋ ಮೇಲ್ಜಾತಿಯವರು ಆಗಿರ್ಬೋದು, ಎಷ್ಟೋ ಸಮುದಾಯಗಳು ಪ್ರಬಲವಾದ ಸಮುದಾಯಗಳಾಗಿರ್ಬೋದು, ಅವರು ಒಂದು ರೀತಿ ಇದು ಬಸವ ತತ್ವ ನಿಜವಾಗ್ಲೂ ಕಾರ್ಯರೂಪಕ್ಕೆ ತಂದರೆ ಅವ್ರು ಇವ್ರಿಗೆ ವೋಟ್ ಹಾಕಲ್ಲ.
ಹ್ಮ್
ಸೊ ಅವ್ರಿಗೇನು ಬೇಕು ಅಂದರೆ ಬಸವಣ್ಣವ್ರ ವ್ಯಕ್ತಿ ಬೇಕು, ವ್ಯಕ್ತಿತ್ವ ಬೇಡ.
ಖಂಡಿತ.
ಬಸವಣ್ಣವ್ರ ಮೂರ್ತಿ ಬೇಕು, ಸಿದ್ಧಾಂತ ಬೇಡ.
ಹ್ಮ್ ನೋಡಿ,
ಸೊ ಆ ರೀತಿನಲ್ಲಿ ನಮ್ಮನ್ನು ಒಂದು ರೀತಿ ನಾವು ಬಸವವಾದಿಗಳು ಅಂತ ಹೇಳ್ಕೊಡ್ತಾರೆ ಹೊರತು ಆದರೆ ಆ ಸಿದ್ಧಾಂತನ ಅರ್ಥನೂ ಮಾಡ್ಕೊಳ್ಳಲ್ಲ, ಅದನ್ನು ಕಾರ್ಯರೂಪಕ್ಕೂ ತರಲ್ಲ, ಅದನ್ನು ಒಂದು ರೀತಿ ಸಮಾಜನ ದೂರ ಇಡ್ತಾರೆ. ಯಾರ್ಯಾರು ಅದನ್ನು ಕಾರ್ಯರೂಪಕ್ಕೆ ತರಕ್ಕೆ ಪ್ರಯತ್ನ ಮಾಡೋ ಹೋರಾಟಗಾರರನ್ನ ಬಹುಶಃ ಅವರನ್ನು ಒಂದು ರೀತಿನ ಒಳಗೆ ತೊಗೊಂಬರ್ತಾರೆ, ಅಥವಾ ಜೈಲಿಗೆ ಹಾಕ್ತಾರೆ, ಅಥವಾ ನಿಜವಾಗ್ಲೂ MM ಕಲಬುರ್ಗಿ, ಗೌರಿ ಲಂಕೇಶ್ ಅಂತ ನಿಜವಾದ ಆಧುನಿಕ ಶರಣರನ್ನ ಅದು ಯಾವ ಮಟ್ಟಿಗೆ ಮಾಡಿದ್ದಾರೆ ಅಂತ ನಾವು ನೋಡೇ ಇದ್ದೀವಿ.
ನಿಜ,
ಸೊ ಈ ರೀತಿಯಲ್ಲಿ ಅಹಿಂಸಾವಾದಿಗಳೇ ಬಸವಣ್ಣವರು ಮತ್ತು ಶರಣರು.
ಖಂಡಿತ ಖಂಡಿತ. ಇದು ಹೆಂಗ್?
ಅಹಿಂಸಾ ಅಂತಂದಿರೋದೇ ಶರಣರು. ಆ ರೀತಿ ಅಲ್ಲಿ ಯುದ್ಧಗಳು ನಡೀತಾ ಇದ್ದು, ಅಲ್ಲಿ ಬೇರೆ ಬೇರೆ ಒಂದು ರಾಜರು ಏನೇನೋ ಇತ್ತು, ಹಿಂಸೆ ಬೇರೆ ಬೇರೆ ರೀತಿಯಲ್ಲಿತ್ತು. ಬುದ್ಧ 2500 ವರ್ಷದ ಹಿಂದೆ ಶರಣರು ಅಹಿಂಸಾ ತಂದ್ಕೊಂಡು ನಮಗೆ ದಾರಿ ತೋರಿಸ್ಕೊಟ್ಟಿದ್ದಾರೆ. ಇವತ್ತು ಆ ಅಹಿಂಸಾ ಸಮಾನತೆ ಎಷ್ಟು ಪರಿವರ್ತನೆಕಾರಿ, ಎಷ್ಟು ಕ್ರಾಂತಿಕಾರಿ ಇದೆ ಅಂದರೆ ಅದನ್ನು ತೆಗೆದಾಕಲು, ಮುಚ್ಚಾಕಲು ಯಾವ ಹಂತಕ್ಕೆ ಬೇಕಾದರೂ ಈ ವ್ಯವಸ್ಥೆ ಹೋಗುತ್ತೆ. ನಾವು ನಿಜವಾಗ್ಲೂ ಅದನ್ನು ಅಳವಡಿಸ್ಕೊಂಡು ಅದನ್ನು ಬದುಕಿ ಅದನ್ನು ಹೋರಾಟದ ಮುಖಾಂತರ, ಅಹಿಂಸಾದ ಮುಖಾಂತರ, ಸಂವಿಧಾನದ ಮುಖಾಂತರ ಅದನ್ನು ಜೀವಂತವಾಗಿ ಉಳಿಸಿ ಕಾರ್ಯರೂಪಕ್ಕೆ ತರಬೇಕು ಹೊರತು ನಾವು ಒಂದು ರೀತಿ ಈ ಒಂದು ರೀತಿಯ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋರ ಜೊತೆ ನಾವು ಒಂದು ರೀತಿ ಅದನ್ನು ಅವ್ರು ನಮ್ಮ ಕಣ್ಣಿಗೆ ಮಣ್ಣೆಚ್ಚದಲ್ಲಿ ನಾವು ಅದನ್ನು ಮೊರೆ ಹೋಗಬಾರ್ದು, ಅದನ್ನು ನಾವು ಮೋಸ ಹೋಗಬಾರ್ದು, ನಾವು ಅದನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ಬದುಕಬೇಕು.
ಖಂಡಿತ.
ಯಾಕಂದರೆ ಇವತ್ತಿನ ದಿನ ಯಾವ ಕರ್ನಾಟಕದ ಯಾವ ಮುಖ್ಯವಾಹಿನಿ ರಾಜಕೀಯ ಪಕ್ಷಗಳು ಬಸವ ತತ್ವ ಬದುಕ್ತಾ ಇಲ್ಲ.
ಹ್ಮ್ ಹ್ಮ್
ಬಸವಣ್ಣವ್ರ ಫೋಟೋ ಹಾಕೊತಾರೆ, ಬಸವಣ್ಣವ್ರು ಬೇರೆ ಬೇರೆ ಉಪಯೋಗಿಸ್ಕೊಂತಾರೆ, ಆದರೆ ಬಸವ ತತ್ವ ಬದುಕ್ತಾ ಇಲ್ಲ. ಸೊ ನಮಗೆ ನಿಜವಾಗ್ಲೂ ತತ್ವ ಮುಖ್ಯ. ಅದನ್ನು ನಾವು ಓದ್ಕೋಬೇಕು, ತಿಳ್ಕೋಬೇಕು, ಮತ್ತು ಆಧುನಿಕವಾಗಲೂ ಕೂಡ ತರಕ್ಕೆ ನಾವು ಪ್ರಯತ್ನ ಪಡಬೇಕು.
ಸರ್, ಹಾಗಿತ್ತಂದ್ರೆ ಇದು ಹೆಂಗ್ ಲೆಕ್ಕ ಆಗ್ಬಿಡುತ್ತೆ ಅಂದ್ರೆ, ನಮ್ಗೆ ಹಾಲು ಬೇಕು ಹಸು ಬೇಡ ಅನ್ನೋ ಥರ ಆಗೋಗುತ್ತೆ.
ಹ್ಮ್
ಬಸವಣ್ಣನವರ ವ್ಯಕ್ತಿಗಳು ಬೇಕು, ನೀವು ಹೇಳಿದಾಗೆ ವ್ಯಕ್ತಿತ್ವಗಳು ಬೇಡ ಅನ್ನುವಂಥದ್ದು.
ಹ್ಮ್ ವ್ಯಕ್ತಿತ್ವ ಬೇಡ.
ಅಲ್ಲ, ನೀವು ಹೇಳಿದಾಗೆ ನನಗೆ ಒಂದು ನೆನಪಾಯ್ತು, ಬಸವಣ್ಣವ್ರನ್ನ ಫಾಲೋ ಮಾಡ್ತೀವಿ ಅಂತ ಹಾಕೊಂಡಿರ್ತಾರೆ ಒಂದು ದೊಡ್ಡ ಬ್ಯಾನರ್, ಅವತ್ತೇ ಹೋಮ ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ, ಇಲ್ಲ ಯಾವತ್ತೋ ಪೂಜೆ ಪ್ರತಿಷ್ಠಾಪನೆ ಅಂತ ಇಟ್ಕೊಂಡಿರ್ತಾರೆ, ಮೂರ್ತಿ ಪ್ರತಿಷ್ಠಾಪನೆ ಅಂತ.
ಹ್ಮ್ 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 ಹೌದೌದೌದು ಹೌದೌದು ಹೌದೌದು ಹೌದೌದೌದು
ಅಂದ್ರೆ ಅಲ್ಲೇ ಗೊತ್ತಾಗುತ್ತೆ ನಮಗೆ, ಬಹಿರಂಗವಾಗಿ ಹೇಳ್ತಾ ಇದ್ದಾರೆ ನಮಗೆ ಬಸವಣ್ಣವರ ವ್ಯಕ್ತಿಗಳು ಬೇಕು, ಇವನ ವ್ಯಕ್ತಿತ್ವಗಳು ಬೇಡ ಅನ್ನುವಂಥದ್ದು.
ಹೌದು. ಇದನ್ನ ಮುಖ್ಯವಾಗಿ ರಾಜಶೇಖರ್ ಅವರೇ, ಇದನ್ನ ಈ ವ್ಯವಸ್ಥೆ ಬಸವಣ್ಣವ್ರನ್ನ ಒಂದು ರೀತಿ ಅವರ ವ್ಯಕ್ತಿತ್ವ, ಅವರ ಸಿದ್ಧಾಂತಗಳನ್ನು ತೆಗೆದುಹಾಕಲು, ಮುಚ್ಚಾಕಲು, ಎಲ್ಲ ಕೊಂದಾಕಲು ಪ್ರಯತ್ನ ಪಡುತ್ತೆ.
ಓಕೆ,
ಸೊ ನಾವು ಅದಕ್ಕೆ ನಿಜವಾಗ್ಲೂ ಶರಣ ತತ್ವನ ಜಾಸ್ತಿ ಓದ್ಕೋಬೇಕು, ಜಾಸ್ತಿ ತಿಳ್ಕೋಬೇಕು.
ನಿಜ,
ಮತ್ತು ನನ್ನ ವಾದದಲ್ಲಿ ಬಹುಜನ ನಾಯಕಿಯರು ನಾಯಕರು ಅಂದರೆ ಅದು ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್ ಅಂತೂ ಆಧುನಿಕವಾಗಿ 20ನೇ ಶತಮಾನದಲ್ಲಿ ಆಧುನಿಕ ಬಸವಣ್ಣವ್ರು ಯಾರಾದರೂ ಇದ್ದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ನಂಗೆ ಸುಳ್ಳಾಗಲ್ಲ.
ಖಂಡಿತ ಖಂಡಿತ ಸರ್.
ಅಂಥದ್ರಲ್ಲಾಗಿರ್ಬೋದು ಅಥವಾ ಪೆರಿಯಾರ್ ಅಂತವ್ರಾಗಿರ್ಬೋದು, ಇವರೆಲ್ಲ ಒಂದು ಬಹುಜನ ಸಾವಿತ್ರಿಬಾಯಿ ಫುಲೆ ಮತ್ತು ಮಹಾತ್ಮ ಜ್ಯೋತಿಬಾ ಫುಲೆ ಎಷ್ಟು ಕೊಡುಗೆ ಇದೆ, ಶಿಕ್ಷಣಕ್ಕೆ ಕೊಡುಗೆ ಇದೆ, ಅದು ಒಂದು ರೀತಿ. ಮತ್ತು ಎಲ್ಲ ಶರಣರು, ಆ ಎಲ್ಲ ಶರಣರು ಚರ್ಚೆ ಭಾಳ ನಡೆಯುತ್ತೆ.
ಹ್ಮ್, ಖಂಡಿತ.
ಬಸವಣ್ಣವ್ರು ಒಂದು ಹೇಳಿದ ತಕ್ಷಣ ಅಲ್ಲಮ ಪ್ರಭು ಹಾಗೇ ಹೇಳ್ತಾರೆ ಅಂತ ಏನಿಲ್ಲ. ಅಲ್ಲಮ ಬಸವಣ್ಣವರು ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀ ಚರಣ ಬ್ರಹ್ಮಾಂಡದ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಅಂತ ಅವ್ರು ಹೇಳ್ತಾರೆ. ಬಟ್ ಅಲ್ಲಮ ಪ್ರಭುನು ಬೇರೆ ಬೇರೆ ರೀತಿ ದೇವರನ್ನು ಬಿಂಬಿಸ್ತಾರೆ. ಅವರು ಒಂದು ಅಜ್ಞಾತವಾದಿ, ಅಗ್ನಾಸ್ಟಿಕ್ ಅಂತ ಹೇಳ್ಬೋದು. ಅವರು ಒಂದು ಅಗ್ನಾಸ್ಟಿಕ್ ಅಂತ ನೋಡ್ತಾರೆ. ಬಹುಶಃ ಕೆಲವರು ಒಂದು ರೀತಿ ನಾಸ್ತಿಕರೂ ಕೂಡ ಭಾಳ ಜನ ಇರ್ಬೋದು ಅಲ್ಲಿ ಶರಣರಲ್ಲಿ. ಆದರೆ ಈ ಅನುಭವ ಮಂಟಪ ವಿಚಾರದಲ್ಲಿ ನಮಗೆ ಒಂದು ರೀತಿ ಚರ್ಚೆಗಳು ನಡೆಯುತ್ತೆ. ನಮಗೆ ಪ್ರಜಾಪ್ರಭುತ್ವದಲ್ಲಿ ಇವತ್ತಿನ ದಿನಾನೂ ಕೂಡ ನಾವು ಒಂದು ಚರ್ಚೆ ಮಾಡಬೇಕು, ಡಿಸ್ಕಷನ್ ಮಾಡಬೇಕು, ಅನ್ಯಾಯದ ವಿರುದ್ಧ ಪ್ರಶ್ನೆ ಮಾಡಬೇಕು.
ಹ್ಮ್ ಹ್ಮ್, ಖಂಡಿತ,
ಅದು ನಮಗೆ 12ನೇ ಶತಮಾನದಲ್ಲಿ ನಮಗೆ ಅನುಭವ ಮಂಟಪ ನಮಗೆ ತೋರಿಸ್ಕೊಟ್ಟಿದೆ. ಅದು ಒಂದು ಡೆಮೊಕ್ರಾಟಿಕ್ ಸೆಟಪ್.
ಎಕ್ಸಾಕ್ಟ್ಲಿ,
ಅದು ಯಾರು ಒಂದು ರೀತಿ ಅದು ಒಂದು ಡಿಸ್ಕಷನ್ನು, ಡೈಲಾಗು, ಮತ್ತು ಮುಖ್ಯವಾಗಿ ವಿಚಾರದಿಂದ ನೀವು ಒಂದು ರೀತಿ ನಿಮ್ಮ ವ್ಯಕ್ತಿತ್ವ ಗೊತ್ತಾಗತ್ತೆ.
ನಿಜ,
ವಿಚಾರಕ್ಕೆ ಬೆಲೆ ಕೊಡೋರು.
ಖಂಡಿತ ಸರ್.
ನೀವು ಒಂದು ಈ ಜಾತಿಯಿಂದ ನೀವು ಹೇಳಿದ್ದೆಲ್ಲ ಸರಿ, ಅಥವಾ ನಿಮ್ಗೆ ಇಷ್ಟು ದುಡ್ಡಿದೆ ನೀವು ಹೇಳಿದ್ದೆಲ್ಲ ಸರಿ ಅಲ್ಲ.
ಹ್ಮ್,
ವಿಚಾರಧಾರೆ ಯಾರಿಂದ ಬಂದ್ರೂ ಕೂಡ ಕಲ್ತ್ಕೊಳ್ಳೋ ಮನಸ್ಥಿತಿ, ಅದು ಸಮಾಜಕ್ಕೆ ಒಳ್ಳೇದಂದರೆ ಅದು ನಾವು ಕಾರ್ಯರೂಪಕ್ಕೆ ತರಬೇಕು.
ಖಂಡಿತ ಇರಲೇಬೇಕು. ಹೌದು,
ಅಂಥ ಮನಸ್ಥಿತಿ ನಾವು ತರೋದು ಭಾಳ ಮುಖ್ಯ.
ನಿಜ
ಅಂಥ ಒಂದು ರೀತಿಯ ಒಂದು ಡೆಮೊಕ್ರಾಟಿಕ್, ಒಂದು ರೀತಿಯ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಅನ್ನೋದು 12ನೇ ಶತಮಾನದಲ್ಲೇ ಒಂದು ರೀತಿ ನಮಗೆ ಅನುಭವ ಮಂಟಪ ನಮಗೆ ತೋರಿಸ್ಕೊಟ್ಟಿದೆ.
ನಿಜ ನಿಜ, ಅದು
ಅಂದರೆ ಅದು ಒಂದು ಎಕ್ಸ್ಟ್ರಾರ್ಡಿನರಿ ಯೋಚನೆ, ಅದು ಎಕ್ಸ್ಟ್ರಾರ್ಡಿನರಿ ಕಾನ್ಸೆಪ್ಟು.
ಖಂಡಿತ ಸರ್.
ಅದನ್ನು ಕೂಡ ನಾವು ಜೀವಂತವಾಗಿ ಇವತ್ತು ಅದನ್ನು ಹೇಗೆ ಆ ಡಿಸ್ಕಷನ್ ಮುಖಾಂತರ ಬದಲಾವಣೆ ಮಾಡ್ಬೋದು ನಮಗೆ ಭಾಳ ಮುಖ್ಯ ಇದೆ. ಇವತ್ತೇನೋ ಒಂದು ನಾನೇ ಲೀಡರು, ಒಡೆಯೋದು ಬಡಿಯೋದ್ರಿಂದ ತೋರಿಸ್ಕೊಡ್ತಾರೆ, ಗೂಂಡಾಗಿರಿಯಿಂದ ತೋರಿಸ್ತಾರೆ, ದುಡ್ಡಿನ ರೀತಿಯಲ್ಲಿ ಲೀಡರ್ ಆಗ್ತಾರೆ. ವಿಚಾರದಿಂದ ಲೀಡರ್ ಆಗ್ಬೇಕ್ರಿ, ಅದೇ ನಮ್ಗೆ ಅನುಭವ ಮಂಟಪ ತೋರಿಸ್ಕೊಡ್ತಾರೆ.
ಆಮೇಲೆ ಸರ್, ಅದು ಎಷ್ಟೊಂದು ಸಿಸ್ಟಮ್ಯಾಟಿಕ್ ಆಗಿತ್ತು ನಮಗೆ ಅನುಭವ ಮಂಟಪ ಅಂದ್ರೆ, ಕಾಲಹರಣ ಮಾಡುವಂಥವ್ರು ಕೂಡ ಅಲ್ಲಿರೋಕೆ ತುಂಬಾ ಹೊತ್ತಿರ್ಲಿಲ್ಲ.
ಹ್ಮ್
ಯಾಕೆ ಅದನ್ನ ಪರೀಕ್ಷೆ ಮಾಡುವಂಥವ್ರು ಇದ್ರಲ್ಲಿ ಮುಖ್ಯವಾಗಿ ಫಸ್ಟ್ ಅಲ್ಲಮ ಪ್ರಭುಗಳ ಕೈಯವರಲ್ಲಿ ಸಿಕ್ಕಾಕೊಳ್ಳೋರು.
ಹ್ಮ್
ಫಸ್ಟ್ ಎಂಡಲ್ಲಿ ತುಂಬಾ ಜನ ಶರಣರಿದ್ರು, ಅವರೆಲ್ಲರನ್ನು ದಾಟಿ ಅವ್ರು ಬರ್ಬೇಕಿತ್ತು.
ಹ್ಮ್
ಅಲ್ಲೂ ತಪ್ಸ್ಕೊಂಡ್ ಬಂದ್ರು ಕೂಡ ಇಲ್ಲಿ ಸಿಕ್ಕಾಕೊಳ್ಳೋರು.
ಹ್ಮ್
ಅಲ್ಲಮ ಪ್ರಭುಗಳವ್ರನ್ನ ಚೆನ್ನಾಗಿ ಸ್ಕ್ರೂಟಿನೈಸ್ ಮಾಡೋರು, ಏನ್ ತಿಳ್ಕೊಂಡಿದ್ದಾರೆ ಏನಿಲ್ಲ ಅಂತ. ಖುದ್ದಾಗಿ ಅಕ್ಕ ಮಹಾದೇವಿ ಅಂತ ಒಂದು ದೊಡ್ಡ ಪರೀಕ್ಷೆಗೊಳಗಾಗಿದ್ದಾರೆ.
ಸೊ ಅಂದ್ರೆ ನಾವು ಅಂತೀವಿ 12ನೇ ಶತಮಾನದಲ್ಲಿ ಅವರು ಎಷ್ಟೊಂದು ವ್ಯವಸ್ಥಿತವಾಗಿ ಅದನ್ನ ಕಟ್ಟಿದ್ರು ಅಂದ್ರೆ, ನೀವು ಹೇಳ್ದಂಗೆ ಅಲ್ಲಿ ಎರಡೂ ಕೂಡ ಇಬ್ರು ಶರಣ ಶರಣೆಯರು ಇಬ್ರು ಬರ್ತಿದ್ರು.
ಹೌದು. ಹ್ಮ್ ಹ್ಮ್
ಅಲ್ಲಿ ಬರೀ ಶರಣೆಯರು ವಿಚಾರ ತಿಳ್ಕೊಳ್ಳೋ ಅಂತಿರ್ಲಿಲ್ಲ, ಅವರು ಕೂಡ ವಚನ ಬರೀರಿ ಅಂತ ಬರ್ಸಿದ್ರು.
ಬರೀ ಹೌದು.
ಆದ್ರೆ ಆ ಮೂಲಕ ಅಕ್ಷರ ಜ್ಞಾನ ಕಲ್ತರು.
ಮತ್ತೆ ನಿಜ ಹೇಳಬೇಕು ಅಂದರೆ ಇವಾಗ ನೂಲಿಯ ಚಂದಯ್ಯ ಅಂತ ಒಬ್ರು ಇವತ್ತಿನ ದಿನ ಅಲೆಮಾರಿ ಸಮುದಾಯ, ಈ ರೋಪ್ ಮೇಕರು ಅಂತ ಹಗ್ಗ ನೇಯೋರು ಅಂಥವರೆಲ್ಲ ನಮಗೆ ಒಂದು ರೀತಿ ನಾವು ಲಿಂಗ ಹಾಕೋಬೇಕಾ ಇಲ್ವಾ ಅನ್ನೋ ಒಂದು ಚರ್ಚೆ ನಡೆಯುತ್ತೆ.
ಈ ಹೌದು, ನೀ ಹಗ್ಗ ನೇಯುವಂಥದ್ದು. ಹೌದು
ಇವಾಗ ನೀವು ಒಂದು ಶರಣ ಆಗಬೇಕು ಅಂದ್ರೆ ಅವತ್ತಿನ ದಿನ ನಿಮ್ಮ ಮಾರ್ಕರು, ನಿಮ್ಮ ಐಡೆಂಟಿಫೈಯಿಂಗ್ ಮಾರ್ಕರ್ಗೋಸ್ಕರ ಒಂದು ಲಿಂಗ ಹಾಕ್ಕೊಂಡಿರ್ಬೋದು ಅಂತ ಇಟ್ಕೊಳ್ಳೋಣ. ಅಲ್ಲೂ ಒಂದು ಚರ್ಚೆ ಬರುತ್ತೆ, ಬೇಕಾ ಇದು ಬದುಕ್ತಾ ಇರೋ ಸಿದ್ಧಾಂತಕ್ಕೋಸ್ಕರ ವಿಚಾರಕ್ಕೋಸ್ಕರ ಬದುಕ್ತಾ ಇರೋರು ಮಾರ್ಕರ್ ಬೇಕಾ ಅನ್ನೋ ಒಂದು ಪ್ರಶ್ನೆ ಬರುತ್ತೆ.
ಹೌದು,
ಪ್ರಶ್ನೆ ಬರಲಿ, ಚರ್ಚೆ ಆಗಲಿ. ಮತ್ತೆ ಕ್ರಾಂತಿಕಾರಿ ವಿಚಾರಗಳು ಅಂದಾಗ ಅಕ್ಕಮಹಾದೇವಿ ಎಷ್ಟು ಕ್ರಾಂತಿಕಾರಿ ವಿಚಾರಗಳು, ಅವರ ವಚನಗಳು ವೇದ ಶಾಸ್ತ್ರ ಪುರಾಣ ಆಗ ಮಂಗಳಲ ಕೊಟ್ಟನವ ಕುಟ್ಟುತ್ತ ನುಚ್ಚು ತೌಡ ಕಣಿವೋ ಇವ ಕುಟ್ಟ ಲೇಖೆ ಅತ್ತಲಿತ್ತ ಹರಿವ ಮನದ ಶಿರವ ನರಿದಡೆ ಬಚ್ಚ ಬರೆಯ ಬಯಲು ಚೆನ್ನ ಮಲ್ಲಿಕಾರ್ಜುನ ಅಂತ ಒಂದು ರೀತಿಯ ಅದ್ಭುತವಾದ ಒಂದು ಕ್ರಾಂತಿಯ ವಿಚಾರಗಳು ಮಾತಾಡ್ತಾರೆ ಅವರು. ಸೊ ಈ ಕ್ರಾಂತಿಯ ವಿಚಾರಗಳು ಮುಖ್ಯವಾಗಿ ನಮ್ಮ ಸಮಾಜದಲ್ಲಿ ಕ್ರಾಂತಿ ಅಂದರೆ ಬಹಳ ಮುಖ್ಯವಾಗಿ ಯುದ್ಧ ಅಲ್ಲ.
ನಿಜ,
ಯುದ್ಧ ಅಂದರೆ ಒಂದು ಶಸ್ತ್ರಾಸ್ತ್ರ ಯುದ್ಧ ಅಲ್ಲ.
ಖಂಡಿತ.
ಕ್ರಾಂತಿ ಅಂದರೆ ನಾನು ನೋಡಿರೋ ಹಾಗೆ ಇಷ್ಟು ಭೇದ ಭಾವನೆಯ ಸಮಾಜದಲ್ಲಿ ಕಾರ್ಪೊರೇಟ್ ಭೇದ ಭಾವನೆ, ಜಾತಿ ಭೇದ ಭಾವನೆ, ಪುರುಷ ಪ್ರಧಾನ ಭೇದ ಭಾವನೆ, ಭಾಷೆ ಭಾಷೆ ಮಧ್ಯೆ ಭೇದ ಭಾವನೆ, ಭೇದ ಭಾವನೆ ನಗರ ಹಳ್ಳಿಗಳ ಮಧ್ಯೆ ಭೇದ ಭಾವನೆ, ಆ ಭೇದ ಭಾವನೆಯ ಸಮಾಜದಲ್ಲಿ ಸಮಾನತೆಯೇ ಕ್ರಾಂತಿ. ಆ ಸಮಾನತೆಯನ್ನು ಗುರಿ ಇಟ್ಕೊಂಡು ನಾವು ಹಂತ ಹಂತವಾಗಿ ನ್ಯಾಯಯುತವಾಗಿ ಕಷ್ಟ ಅನುಭವಿಸಿರೋರು, ಬಡತನ ಅನುಭವಿಸಿರೋರು, ಜಾತಿ ತಾರತಮ್ಯ ಅನುಭವಿಸಿರೋರು, ಲಿಂಗ ತಾರತಮ್ಯ ಅನುಭವಿಸಿರೋರು, ಶೋಷಣೆ ಒಳಗಾಗಿರೋರು ಪರವಾಗಿ ನಿಂತ್ಕೊಂಡು ನಾವು ಕಟ್ತಾ ಬಂದು ಅನುಕೂಲಸ್ಥರು ವಾಪಸ್ ಜಾಸ್ತಿ ಕೊಡ್ಲಿರಿ.
ಹ್ಮ್ ಹ್ಮ್
ಅವತ್ತಿನ ದಿನ ನಮಗೆ ಯಾವಾಗಲೂ ಬಸವ ತತ್ವ ನ್ಯಾಯ ಅಂದರೆ ಏನು ಅಂದರೆ ಬಡವರ ಪರವಾಗಿ ನಿಂತ್ಕೊಳ್ಳೋದು ಅಷ್ಟೇ ಅಲ್ಲ, ಈ ಶ್ರೀಮಂತರು ಅನುಕೂಲಸ್ಥರು ಸಮಾಜಕ್ಕೆ ವಾಪಸ್ ಕೊಡಬೇಕು ಜಾಸ್ತಿ ಅಂತ ನಮ್ಮೊಂದು ಆಲೋಚನೆ ಇರಬೇಕು.
ಖಂಡಿತ ಖಂಡಿತ. ದುಡ್ದಿದ್ರಲ್ಲಿ ಒಂದು ಪಾಲನ್ನ ನಾವು ಸಮಾಜಕ್ಕೆ ಬಳಸ್ಬೇಕು ಅನ್ನುವಂಥದ್ದೇ ತತ್ವಗಳಲ್ಲಿರುವಂಥ ಒಂದು ಭಾಗ ಅದು.
ಕೊಡ್ಲಿ, ಅದೇ ಇರಬೇಕು, ಅದು ತತ್ವ ಇರಲೇಬೇಕು, ಅದನ್ನು ವಾಪಸ್ ಕೊಡ್ಬೇಕು.
ಹೌದು.
ನನ್ನಂತವ್ ನೋಡಿ ರಾಜಶೇಖರ್ ಅವರೇ, ನಾನು ನೋಡಿರೋ, ನಾನು ಎಷ್ಟೋ ಕರ್ನಾಟಕದ ಅನೇಕರನ್ನ ಭೇಟಿ ಮಾಡಿದ್ದೀನಿ, ಅವರೆಲ್ಲರಿಗಿಂತ ಅರ್ಹತೆ ಇಲ್ಲದೆ ಇದ್ರೂ ಕೂಡ ನಾನು ಜಾಸ್ತಿ ಪಡೆದಿದ್ದೀನಿ. ಅಂದರೆ ಅದು ಬರೀ ಆರ್ಥಿಕತೆಯಲ್ಲೂ ಪಡೆದಿದ್ದೀನಿ, ಮತ್ತು ಸಿನಿಮಾಗಳು ಚೆನ್ನಾಗಾಗಿದೆ, ಶಿಕ್ಷಣದಲ್ಲೂ ನಾನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಓದಿ ಶಿಕ್ಷಣ ಪಡೆದಿರೋನು, ಮತ್ತು ನಮ್ಮ ತಂದೆ ತಾಯಿ ಪ್ರೀತಿ ನನಗೆಷ್ಟು ಪ್ರೀತಿ ವಿಶ್ವಾಸ ಸಿಕ್ಕಿದೆ, ನನಗೆ ಎಲ್ಲ ರೀತಿಯಲ್ಲೂ ನನಗೆ ಸಿಕ್ಕಿರೋನು.
ಹ್ಮ್ ಹ್ಮ್.
ನಾನು ಜಾಸ್ತಿ ಸಮಾಜಕ್ಕೆ ವಾಪಸ್ ಕೊಡಬೇಕು ಹೊರತು ಬೇರೆಯವರಿಂದ ಯಾರೋ ಒಬ್ಬರು ಗಡ್ಡ ಇರೋರು ಇವರು ಕೆಟ್ಟವರು, ಅವ್ಗ ಟೋಪಿ ಹಾಕೋರು ಅವ್ರು ಕೆಟ್ಟವರು, ನನ್ನಂತವ್ನು ಇಷ್ಟೊಂದು ಪಡೆದಿರೋದೇ ಒಂದು ಅನ್ಯಾಯ ರೀ ಇದು. ನಮ್ಮಿಂದ ಬದಲಾವಣೆ ಆಗಬೇಕು ಅಂತ ಶರಣರು ತೋರಿಸ್ಕೊಡ್ತಾರೆ. ಸೊ ಅಂಥದ್ರಲ್ಲಿ ನಾವು ಜಾಸ್ತಿ ವಾಪಸ್ ಕೊಡಬೇಕು. ನಾವು ಅಲೆಮಾರಿ ಜನ, ಬಡಬಗ್ಗರು, ಶೋಷಿತರು, ರೈತರು, ಕಾರ್ಮಿಕರು, ಮಹಿಳೆಯರು, ಅಲ್ಪಸಂಖ್ಯಾತರು, ಇಂಥವ್ರ ಪರವಾಗಿ ನಾವು ನಿಂತ್ಕೊಂಡು ಏಳಿಗೆ ಮಾಡಿದಷ್ಟು ದಲಿತರು, ಆದಿವಾಸಿಗಳು, ಅವಾಗ ಒಂದು ರೀತಿ ಶರಣ ಒಂದು ಪ್ರಪಂಚನ ನಾವು ಕಟ್ಬೋದು.